ಆಕಾಶವಾಣಿ ಹಾಸನ.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ. ಕೇಳಿ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಕೇಳುಗರಿಗೆಲ್ಲ ನಮಸ್ಕಾರ. ನಿಮಗೆಲ್ಲ ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಮಕ್ಕಳಲ್ಲಿ ಕಿವಿ ಸೋರುವಿಕೆ ಈ ಕುರಿತು ಮಾಹಿತಿ ಮಾಡಿಕೊಡಲಿದ್ದಾರೆ ಡಾಕ್ಟರ್ ಪ್ರಗತಿ BS. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಮಕ್ಕಳಲ್ಲಿ ಕಿವಿ ಸೋರುವಿಕೆ ಈ ವಿಷಯ ಕುರಿತಂತೆ ಮಾತನಾಡಲಿಕ್ಕೆ ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ಪ್ರಗತಿ BS. ಇವರು ENT ತಜ್ಞರು, ಆದಿಚುಂಚನಗಿರಿ ಮೆಡಿಕಲ್ ಕಾಲೇಜ್ನಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಕೂಡ ಆಗಿದ್ದಾರೆ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್, Thank you.
ಮಕ್ಕಳಲ್ಲಿ ಕಿವಿ ಸೋರುವಿಕೆ ವಿಷಯದ ಬಗ್ಗೆ ಮಾತಾಡೋಣ. ಸಾಮಾನ್ಯವಾಗಿ ಮಕ್ಕಳಲ್ಲಿ ಕಿವಿಗೆ ಸಂಬಂಧಪಟ್ಟಂತೆ ಏನೇನು ತೊಂದರೆಗಳಾಗುತ್ತೆ?
ಮಕ್ಕಳಲ್ಲಿ ಕಿವಿ ಸೋರುವಿಕೆ ಒಂದು, ಕಿವಿ ಕೇಳದಲೇ ಇರೋದು ಅಥವಾ ಕಿವಿ ನೋವು ಅಥವಾ ಬೇರೆ ಸೋಂಕುಗಳಿಂದನೂ ಕಿವಿಯಲ್ಲಿನೂ ಸೋಂಕು ಕಾಣಿಸ್ಕೋಬೋದು, ಹರಡ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಇವತ್ತು ಪ್ರಮುಖವಾಗಿ ನಾನು ಕಿವಿ ಸೋಂಕಿನ ಬಗ್ಗೆನೇ ಮಾತಾಡೋಕ್ಕೆ ಇಚ್ಛಿಸ್ತಿದ್ದೀನಿ. ಇದು ಆ್ಯಕ್ಚುಲಿ ದೊಡ್ಡವರಲ್ಲೂ ಆಗುತ್ತೆ, ಮಕ್ಕಳಲ್ಲೂ ಆಗುತ್ತೆ.
ಹ್ಮ್
ಮಕ್ಕಳಲ್ಲಿ ತುಂಬ ಕಾಮನ್, ಸಾಮಾನ್ಯವಾಗಿ ಕಂಡು ಬರ್ತಿರೋದು ಮಕ್ಕಳಲ್ಲಿ 5ರಿಂದ 7, 8 ವಯಸ್ಸಲ್ಲಿ.
ಅಂದರೆ ಯಾವ ಏಜ್ ಗ್ರೂಪಲ್ಲಿ? ಹ್ಮ್ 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 ಹ್ಮ್
ಎಳೆ ಮಕ್ಕಳಲ್ಲೂ ಕಾಣ್ತಿದೆ, ಕಂಪ್ಯಾರಿಟಿವ್ಲಿ 5ರಿಂದ 7, 8. ಅದಕ್ಕೆ ಕಾರಣಗಳು ಹೇಳ್ತೀನಿ. ಈಗ ಮುಂಚೆ ನಾವು ಸ್ಕೂಲ್ಗೆಲ್ಲ ಆಲ್ಮೋಸ್ಟ್ 5ನೇ ವರ್ಷ ಆದಮೇಲೆ ಕಳಿಸ್ತಿದ್ವಿ, ಅಷ್ಟೊತ್ತಿಗೆ ಇಮ್ಯುನಿಟಿ ಇರ್ತಿತ್ತು.
ಹೌದು. ಹ್ಮ್
ಮತ್ತು ನಾವು ಓದಿದ ಸ್ಕೂಲ್ಗಳೆಲ್ಲ ವೆಲ್ ವೆಂಟಿಲೇಟೆಡ್, ದೊಡ್ಡ ದೊಡ್ಡ ಫೀಲ್ಡ್ ಇರ್ತಿತ್ತು.
ಹ್ಮ್
ಯಾರಿಗೆ ಒಂದು ಮಗುಗೆ ಸೋಂಕಾಗಿದ್ರು ಇನ್ನೊಂದು ಮಗುಗೆ ಹರಡ್ತಿರ್ಲಿಲ್ಲ.
ಹ್ಮ್ ಹ್ಮ್
ಬಟ್ ಇಲ್ಲಿ ಈಗ ಹೇಗಾಗ್ತಿದೆ, ಚಿಕ್ಕ ಚಿಕ್ಕ ಮನೆನೇ ಸ್ಕೂಲ್ ಮಾಡಿಬಿಟ್ಟಿದ್ದಾರೆ. ಒಂದು ಮಗು ಕೆಮ್ತು ಅಂದರೆ ಇನ್ನೊಂದು ಮಗುಗೆ ಹರಡ್ತಿರುತ್ತೆ.
ಹ್ಮ್ ಹ್ಮ್
ಈಗ ಆಲ್ಮೋಸ್ಟ್ ಜೂನ್ ಜುಲೈ ಸ್ಟಾರ್ಟ್ ಆಯಿತು ಅಂದರೆ ನಮಗೆ ಬರೀ ಮಕ್ಕಳನ್ನ ನೋಡೋದೇ ಆಗ್ತಿರುತ್ತೆ.
ಹ್ಮ್
ಆಲ್ಮೋಸ್ಟ್ 10 ಮಕ್ಕಳಲ್ಲಿ URTI ಏನಂತೀವಿ, ಶ್ವಾಸಕೋಶದ ಸೋಂಕುಗಳು ಏನಿರ್ತವೆ ಅದರಲ್ಲಿ ಮಿನಿಮಮ್ 3ರಿಂದ 4 ಮಕ್ಕಳಿಗೆ ಕಿವಿಗೂ ಸೋಂಕು ಹರಡಿರುತ್ತೆ.
ಹ್ಮ್ ಹ್ಮ್
ಇದಕ್ಕೆ ಮೇನ್ ಕಾರಣ ಏನಂದರೆ, ಫಸ್ಟು ನಾನು ನಿಮಗೆ ಕಿವಿಯ ರಚನೆ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡಬೇಕು.
ಹ್ಮ್ ಹ್ಮ್
ಕಿವಿನ 3 ಭಾಗಗಳಾಗಿ ವಿಂಗಡಿಸ್ತೀವಿ: ಹೊರಕಿವಿ, ಮಧ್ಯ ಕಿವಿ, ಒಳಕಿವಿ.
ಹ್ಮ್
ಈ ಹೊರಕಿವಿ ಅನ್ನೋದೇನು ಅಂದರೆ, ಈಗ ಗುಗ್ಗೆ ಎಲ್ಲ ಇರುತ್ತಲ್ಲ, ಈಗ ಆಲ್ಮೋಸ್ಟ್ ಎಲ್ಲರೂ ತೆಗಿತಿರ್ತೀರ, ನೋಡ್ತಿರ್ತೀರ, ಅದು ಹೊರಕಿವಿ.
ಹ್ಮ್ ಹೌದು ಹೌದು.
ಹೊರಕಿವಿ ಮತ್ತು ಮಧ್ಯ ಕಿವಿ ಮಧ್ಯದಲ್ಲಿ ಬರೋ ಪಾರ್ಟಿಷನ್ ಪಾರ್ಟ್ ಬಂದು ತಮಟೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಇಯರ್ ಡ್ರಮ್ ಅಂತಲೂ ಅಂತೀವಿ, ಟಿಂಪ್ಯಾನಿಕ್ ಮೆಂಬ್ರೇನ್ ಅಂತಲೂ ಅಂತೀವಿ. ಈ ಮಧ್ಯ ಕಿವಿ ಆದಮೇಲೆ ಒಳಕಿವಿ.
ಹ್ಮ್
ಮಧ್ಯ ಕಿವಿಯಲ್ಲಿ ಏನೇನಿರುತ್ತೆ ಅಂತಂದರೆ 3 ಮೂಳೆಗಳಿರ್ತವೆ, ಚಿಕ್ಕ ಚಿಕ್ಕ ಮೂಳೆಗಳು. ಅವು ಸೌಂಡನ್ನ ಟ್ರಾನ್ಸ್ಮಿಟ್ ಮಾಡೋದಕ್ಕೆ ಯೂಸ್ ಆಗುತ್ತೆ.
ಹ್ಮ್
ಒಳ ಕಿವಿಯಲ್ಲಿ ನರಗಳಿರ್ತವೆ, ಏನು ಸೌಂಡ್ ಟ್ರಾನ್ಸ್ಮಿಟ್ ಆಗುತ್ತೆ ಈ ಮೂಳೆ ಮೂಲಕ, ಅದು ನರಗಳ ಮೂಲಕ ಮೆದುಳಿಗೆ ಸಂಚಾರ ಆಗಬೇಕು.
ಹ್ಮ್ ಹ್ಮ್
ಈ ರೀತಿ ರಚನೆ ಆಗಿರುತ್ತೆ. ಈಗ ನಾನು ಪರ್ಟಿಕ್ಯುಲರಾಗಿ ಮಾತಾಡ್ತಿರೋದು ಮಧ್ಯ ಕಿವಿ ಸೋಂಕು.
ಹ್ಮ್
ಈ ಮಧ್ಯ ಕಿವಿಗೂ ಗಂಟ್ಲಿಗೂ ಕನೆಕ್ಷನ್ ಇರುತ್ತೆ. ಗಂಟ್ಲಿಂದ ಮಧ್ಯ ಕಿವಿಗೆ ಇರುವ ಕನೆಕ್ಷನ್ನು ಯೂಸ್ಟೇಷನ್ ಟ್ಯೂಬ್ ಅಂತ ಹೇಳ್ತೀವಿ. ಇದು ದೊಡ್ಡವರಲ್ಲೂ ಇರುತ್ತೆ, ಚಿಕ್ಕವರಲ್ಲೂ ಇರುತ್ತೆ. ಬಟ್ ಚಿಕ್ಕವರಲ್ಲಿ ತುಂಬ ಚಿಕ್ಕದಿರುತ್ತೆ, ಇನ್ನೂ ಬೆಳವಣಿಗೆ ಇರಲ್ಲ, ಮತ್ತು ಅದು ನೇರವಾಗಿರುತ್ತೆ.
ಹ್ಮ್
ಸೊ ಅಡಲ್ಟ್ಸಲ್ಲಿ ಹೆಂಗಿರುತ್ತೆ ಅಂತಂದರೆ ಸ್ವಲ್ಪ ದೊಡ್ಡದಿರುತ್ತೆ ಮತ್ತು ಸ್ವಲ್ಪ ಓರೆ ಆಗಿರುತ್ತೆ. ಈ ಮಕ್ಕಳಲ್ಲಿ ಚಿಕ್ಕದಿದ್ದು ಸ್ಟ್ರೈಟ್ ಇರೋದ್ರಿಂದ ಇನ್ಫೆಕ್ಷನ್ನು ಬೇಗ ಸ್ಪ್ರೆಡ್ ಆಗುತ್ತೆ ಗಂಟ್ಲಿಂದ. ಈಗ ಏನೇ ಅದು ನಮಗೆ ಕೆಮ್ಮು ಕಫ ನೆಗಡಿ ಆದಾಗ ಮೂಗಿಂದ ಗಂಟ್ಲು, ಗಂಟ್ಲಿಂದ ಅದ್ರ ಮೂಲಕ ಯೂಸ್ಟೇಷನ್ ಟ್ಯೂಬ್ ಮೇಯ್ನ್ ಇದೇ ತೊಂದರೆಯಿಂದನೇ ಗಂಟ್ಲಿಂದ ಪ್ರತಿ ಇನ್ಫೆಕ್ಷನ್ನು ಮಧ್ಯ ಕಿವಿಗೆ ಹರಡುತ್ತೆ. ಸೊ ರಚನೆಯಲ್ಲಿ ನಿಮ್ಗೆ ಇದರಿಂದ ಅರ್ಥ ಆಗಬೇಕು. ಸೊ ಯಾಕೆ ಕೆಮ್ಮು ನೆಗಡಿ ಅದೆಲ್ಲ ಆದಾಗ ಮಕ್ಕಳಲ್ಲಿ ಕಿವಿ ನೋವು ಕಾಣಿಸ್ಕೊಳ್ಳುತ್ತೆ, ಯಾಕೆ ಅಂದರೆ ಮೇಯ್ನು ಸ್ಪ್ರೆಡ್ ಆಗೋದು ಈ ರೂಟಿಂದ. ಇದು ದೊಡ್ಡವರಲ್ಲಿ ಇರುತ್ತೆ, ಬಟ್ ನಾನು ಹೇಳಿದ ರಚನೆ ಡಿಫ್ರೆಂಟ್ ಇರೋದ್ರಿಂದ ಅಷ್ಟು ಸಿವಿಯರ್ ಆಗಲ್ಲ. ಮತ್ತು ಇವಾಗ ನಮಗೆ ಕಫನ ನುಂಗ್ಕೊಳ್ಳೋದು ಗೊತ್ತಿರುತ್ತೆ, ಬಟ್ ಮಕ್ಕಳಲ್ಲಿ ನುಂಗಕ್ಕೆ ಬರಲ್ಲ. ಅಥವಾ ಈಗ ಯಾವುದೋ ಒಂದು ಸಿರಪ್ ಹಾಕಿರ್ತಾರೆ, ಅದ್ರಲ್ಲಿ ಕಫ ಗಟ್ಟಿಯಾಗಿರುತ್ತೆ. ಕೆಲವೊಂದ್ಸತಿ ಡಾಕ್ಟರ್ ಕನ್ಸಲ್ಟ್ ಮಾಡದೆ ಇಲ್ಲೆಲ್ಲೋ ಒಂದು ಮೆಡಿಕಲ್ ಶಾಪಲ್ಲಿ ಏನೋ ತೊಗೊಂಡಿರ್ತಾರೆ. ಸೊ ಕಫ ಗಟ್ಟಿಯಾದಾಗ ಏನಾಗುತ್ತೆ, ನುಂಗಿ ಗಂಟ್ಲಿಗೆ ಹೋಗ್ಬಿಟ್ರೆ ಸಮಸ್ಯೆ ಇಲ್ಲ. ನುಂಗದಲ್ಲೇ ಅದು ಹಾಗೆ ಗಟ್ಟಿಯಾಗಿ ಅಥವಾ ಆಲ್ರೆಡಿ ಸಿರಪಿಂದ ಗಟ್ಟಿಯಾಗಿದ್ರೆ ಆ ಗಟ್ಟಿ ಕಫ ಕೆಳಗೂ ಬರೋಕ್ಕಾಗದೆ ಆಚೆನೂ ಬರೋಕ್ಕಾಗದೆ ಅದು ತಮಟೆ ಮೇಲೆ ಪ್ರೆಷರ್ ಹಾಕ್ತಾ ಹೋಗುತ್ತೆ. ಸೊ ಎಲ್ಲಾದ್ರೂ ಒಂದು ಮೂಲಕ ಬರಬೇಕಲ್ಲ, ತಮಟೆ ಮೇಲೆ ಪ್ರೆಷರ್ ಹಾಕಿದಾಗ ಫಸ್ಟ್ ಏನಾಗುತ್ತೆ, ಸ್ವಲ್ಪ ಕಫ ಕಡಿಮೆ ಅಮೌಂಟ್ ಇದ್ದಾಗ ಕಿವಿ ಏಕೋ ಮುಚ್ಕೊಂಡಿದೆ ಅಮ್ಮ ಅಂತ ಹೇಳ್ತವೆ ಹೇಳೋ ಮಕ್ಕಳಾದ್ರೆ. ಸ್ವಲ್ಪ ಜಾಸ್ತಿ ಅಕ್ಯುಮುಲೇಟ್ ಆದಂಗೆ ಏನಾಗುತ್ತೆ, ಪ್ರೆಷರ್ಗೆ ನೋವು ಬರುತ್ತೆ, ಕಿವಿ ನೋವು ಅಂತಾರೆ. ಇದು ಎರಡನೇ ಸ್ಟೇಜ್. ಮೂರನೇ ಸ್ಟೇಜಲ್ಲಿ ಎಲ್ಲೋ ಒಂದ್ ಕಡೆ ಬರ್ಬೇಕಲ್ಲ, ಕಿವಿ ತಮಟೆ ಪೂರ್ತಿ ಊದ್ಕೊಂಡ್ಬಿಟ್ಟು ಒಡ್ಕೊಳ್ಳುತ್ತೆ. ಇದನ್ನೇ ಕಿವಿ ಸೋರೋದು ಅಂತ ಹೇಳೋದು. ಟಿಪಿಕಲಿ ನಮ್ಮ ಪೇಷಂಟ್ಸ್ ಹೆಂಗ್ ಬರ್ತಾರೆ ಅಂದ್ರೆ, ಮೇಡಮ್ ನಿನ್ನೆ ನೋವು ಅಂತ ಅಳ್ತಾ, ಅದಾದ್ಮೇಲೆ ಕಿವಿಯಿಂದ ಏನೋ ಸೋರ್ತು, ಬ್ಲಡ್ ತರ, ಬ್ಲಡ್ ಮಿಕ್ಸ್ಡ್ ಸ್ವಲ್ಪ ಬಂತು, ಅದಾದ್ಮೇಲೆ ಮಗು ಅಳೋದ್ ನಿಲ್ಲಿಸ್ತು. ಆಚೆ ಬಂದ್ಮೇಲೆ ಪ್ರೆಷರ್ ಕಡಿಮೆ ಆಗುತ್ತಲ್ಲ, ಆಬ್ವಿಯಸ್ಲಿ ಮಕ್ಕಳು ನೋವು ಕಡಿಮೆ ಆಗುತ್ತೆ. ಇದು ನ್ಯಾಚುರಲ್ ವೇ ಆಫ್ ಆಚೆ ಬರೋದು, ನ್ಯಾಚುರಲ್ ವೇ, ಎಲ್ಲೋ ಒಂದ್ ಕಡೆ ಬರಬೇಕು. ಇದು ಒಂದ್ ಸತಿ ಬಂದ್ರೆ ಅಥವಾ ಎರಡ್ ಸತಿ ಬಂದ್ರೆ ನ್ಯಾಚುರಲ್ ಆಗಿ ಹೀಲ್ ಆಗೋ ಚಾನ್ಸಸ್ ಇರುತ್ತೆ. ವಿತಿನ್ 6 to 10 hours ಅಲ್ಲಿ ವಾಪಸ್ ಅದೇನು ಓಪನ್ ಅಪ್ ಆಗಿರುತ್ತೆ, ತಾನಾಗ್ ತಾನೇ ಕೂಡ್ಕೊಳ್ಳೋ ಚಾನ್ಸ್ ಇರುತ್ತೆ. ಪದೇ ಪದೇ ಹಿಂಗೆ ಇನ್ಫೆಕ್ಷನ್ ಆಗ್ತಿದ್ರೆ ಮಕ್ಕಳಲ್ಲಿ ಪರ್ಮನೆಂಟ್ ಆಗಿ ಹೋಲ್ ಆಗೋ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಒಂದ್ಸತಿ ತಮಟೆ ಒಡೆದೋದ್ರೆ ತಮಟೆಲಿ ಯೂಶಲಿ 3 ಲೇಯರ್ ಇರುತ್ತೆ, ಎಪಿಥೀಲಿಯಲ್ ಲೇಯರ್ಸ್ ಅಂತ ಹೇಳ್ತೀವಿ. ಆ 3 ಲೇಯರಲ್ಲಿ ಒಂದ್ಸತಿ ಒಡೆದು ಅದು ಹೀಲ್ ಆದ್ರೆ ಬರೀ 2 ಲೇಯರ್ ಮೂಲಕ ಹೀಲ್ ಆಗುತ್ತೆ, ಮತ್ತೆ 3 ಲೇಯರ್ಸ್ ಸ್ಟಿಫ್ನೆಸ್ ಬರಲ್ಲ. ಸೊ ಹಿಂಗೆ ಪದೇ ಪದೇ ಹೊಡಿತಾ ಇದ್ರೆ ಪರ್ಮನೆಂಟ್ ಆಗಿ ಹೋಲ್ ಉಳ್ಕೊಂಡ್ಬಿಡುತ್ತೆ. ಹಿಂದಿನ ಕಾಲದಲ್ಲಿ ಅಷ್ಟು ಅರಿವಿರ್ಲಿಲ್ಲ, ಒಡ್ಕೊಂತು ಸೋರ್ತು ಕಾಮನ್ ಮಕ್ಕಳಲ್ಲಿ ಸೋರೋದು ಅಂತ ಅನ್ಕೊಂಡಿದ್ರು.
ಹೌದು.
ಸೊ ಈಗ ನಾವು ದೊಡ್ಡವ್ರು ಯಾರಿಗೂ ಪರ್ಫೊರೇಷನ್ ಇದು ಅಥವಾ ಹೋಲ್ ಇದೆ ತಮಟೆಯಲ್ಲಿ ಅಂತಂದ್ರೆ ಅದೆಲ್ಲೋ ಚಿಕ್ಕೋರಲ್ಲಿ ಆಗಿತ್ತು ಅಂತ ನೆಗ್ಲೆಕ್ಟ್ ಮಾಡ್ತಿದ್ವಿ. ಬಟ್ ಈಗಿನ ಮಕ್ಕಳಿಗೆ ನಾವಾಗ ನಾವೇ ನೆಗ್ಲೆಕ್ಷನ್ ಇಂದನೋ ಅಥವಾ ಸರಿಯಾಗಿ ಅದ್ರ ಬಗ್ಗೆ ಮಾಹಿತಿ ಇಲ್ದಲೇನೋ ಪರ್ಮನೆಂಟ್ ಆಗಿ ಹೋಲ್ ಮಾಡಿಸ್ತಿದೀವ. ಸೊ ಅದಕ್ಕೆ ನಿಮ್ಗೆ ಸ್ವಲ್ಪ ಇದ್ರದ್ದು ಮಾಹಿತಿಗಳಿದ್ರೆ ಇವನ್ನೆಲ್ಲ ಅವಾಯ್ಡ್ ಮಾಡಬಹುದು. ಪರ್ಮನೆಂಟ್ ಆಗಿ ಹೋಲ್ ಉಳ್ಕೊಂಡ್ರೆ ಪದೇ ಪದೇ ಈಗ ಕಿಟಕಿ ಓಪನ್ ಇದೆ, ಕಳ್ಳ ಯಾವಾಗ ಬೇಕಾದ್ರೂ ಬರ್ಬೋದು, ಸ್ನಾನ ಮಾಡಿದ ನೀರು ಹೋಗ್ಬೋದು, ಮತ್ತೆ ಸೋಂಕಾಗ್ಬೋದು, ಅಥವಾ ಗಂಟ್ಲಿಂದ ಇನ್ಫೆಕ್ಷನ್ಸ್ ಮತ್ತೆ ಬೇಗ ಸ್ಪ್ರೆಡ್ ಆಗ್ಬೋದು. ಸೊ ಆ ಮಕ್ಕಳಿಗೆ, ಚಿಕ್ಕ ಮಕ್ಕಳು ಆಡ್ತವೆ, ಮಳೆಯಲ್ಲಿ ನೆನೀತವೆ, ಈಜೋಡಿತವೆ, ಅದೆಲ್ಲ ಅವಾಯ್ಡ್ ಮಾಡಿಸ್ಬೇಕಾಗ್ಬಿಡುತ್ತೆ. ಸೊ ಅದನ್ನೇ ಆಗದಲ್ಲೇ ಇರಂಗೆ ತಡೆಗಟ್ಟೋದು ಮುಖ್ಯ ಉದ್ದೇಶ. ಸ್ವಲ್ಪ ಮಾಹಿತಿ ಇದ್ರೆ at least we can take care of it. Permanent perforation ತಪ್ಪಿಸ್ಬೋದು. Permanent perforation ಉಳಿತು ಅಂತಂದ್ರೆ ಕೇಳೋದು ಕಡಿಮೆ ಇರುತ್ತೆ, ಅವ್ರ ಸ್ಕೂಲ್ ಆಕ್ಟಿವಿಟೀಸ್ ಕಡಿಮೆ ಆಗುತ್ತೆ, ಮತ್ತೆ ಪದೇ ಪದೇ ಕಿವಿ ಸೋರೋದು, ಇದರಿಂದ ಅವ್ರ ಓವರ್ ಆಲ್ ಪ್ರೊಡಕ್ಟಿವಿಟಿ, ಆ ಮಕ್ಕಳದೊಂದು ಡೈಲಿ ಲೈಫ್ ಅಫೆಕ್ಟ್ ಆಗುತ್ತೆ. ಸೊ ಇದನ್ನೆಲ್ಲ ನಾವು ಗಮನದಲ್ಲಿ ಇಟ್ಕೊಂಡು ಏನೇನು ಪ್ರಿಕಾಷನ್ಸ್ ತಗೋಬೇಕು.
ಮೇಡಮ್, ಈಗ ನೆಗಡಿ ಆದಾಗೆಲ್ಲ ಈ ತರ ಆಗೋ ಚಾನ್ಸಸ್ ಇರುತ್ತಾ?
ಅದು ಒಂದು ವಿಷಯ. ಚಿಕ್ಕ ಮಕ್ಕಳಲ್ಲಿ ನಾವು ನಿಮ್ಗೆ ಹೇಳಿದ ಪ್ರಕಾರ ಯುಸ್ಟೇಷನ್ ಟ್ಯೂಬ್ ಮೂಲಕ ಸ್ಪ್ರೆಡ್ ಆಗುತ್ತೆ. ಆದಷ್ಟು 1-2 ದಿನ ನೆಗಡಿ ಆದ ತಕ್ಷಣ ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಮನೇಲೆ ಏನೋ ಮದ್ದು ಮಾಡೋದು. ಈಗ ಕೆಲವೊಂದ್ಸತಿ ಮಕ್ಕಳು ಕಿವಿ ನೋವು ಅಂದ ತಕ್ಷಣ ಕಾದಿರ ಎಣ್ಣೆ ಹಾಕ್ತೀರಾ, ಉಪ್ಪು ನೀರು ಹಾಕ್ತೀರಾ, ಅಥವಾ ನಾವೇನೋ ಗುಗ್ಗೆ ಇರಬೇಕು ಅಂತ ಚಿಮಟದಲ್ಲಿ ತೆಗಿಯಕ್ಕೆ ಹೋಗ್ತೀವಿ. ಇದೆಲ್ಲ ತಪ್ಪು. ಫಸ್ಟು ನಿಮ್ಗೆ ಹಂಗಾತ ತೀರಾ ರಾತ್ರಿ ಎಲ್ಲೂ ಕರ್ಕೊಂಡು ಹೋಗಕ್ಕೆ ಹಾಕ್ತಿಲ್ವಾ, ಒಂದು ಪೇಯ್ನ್ ಕಿಲ್ಲರ್ ಅಥವಾ ಏನು ಮನೇಲಿರುತ್ತೆ ಒಂದು ಸಿರಪ್ಪು ಅದನ್ನು ಕೊಡಿ. ಡೋಲೋ ಕಾಲ್ಪಾಲ್ ಏನೋ ಒಂದು ಮಕ್ಕಳಿಗೆ ವ್ಯಾಕ್ಸಿನ್ ಹಾಕೋ ಮಕ್ಳಿಗೆ ಹಾಕೇ ಇಟ್ಟಿರ್ತಾರೆ, ಸಿರಪ್ ಕೊಡಿ, ಮಲಗಿಸಿ, ಬೆಳಗ್ಗೆ ಎದ್ದು ಕರ್ಕೊಂಡು ಬನ್ನಿ. ಅದು ಯೂಶಲಿ ರಾತ್ರಿ ಮಕ್ಕಳು ತುಂಬ ಅಳ್ತವೆ. ಯಾಕೆ ಅಂದರೆ ಮಲಗಿದಾಗ ಹಂಗಾತ ಮಲಗಿದಾಗ ಆ ಯೂಸ್ಟೇಷನ್ ಟ್ಯೂಬ್ ಅಂತ ನಾನು ಏನು ಹೇಳ್ತೀನಿ ಅದಿನ್ನೂ ಸ್ಟ್ರೈಟ್ ಆಗುತ್ತೆ. ಸೊ ಏನು ಗಂಟ್ಲಿಂದ ಇನ್ಫೆಕ್ಷನ್ ಸೆಕ್ರೀಷನ್ಸ್ ಏನು ಆಗ್ತಿರುತ್ತೆ ಅದೆಲ್ಲ ಇನ್ನೂ ಬೇಗ ಕಿವಿಗೆ ಸ್ಪ್ರೆಡ್ ಆಗುತ್ತೆ. ಸೊ ಪೇಯ್ನ್ ಜಾಸ್ತಿ ಆಗುತ್ತೆ. ಅವ್ರು ಟಿಪಿಕಲಿ ಹೇಳ್ತಾರೆ ಅಮ್ಮದಿರು ಅಪ್ಪದಿರು, ಇಲ್ಲ ರಾತ್ರಿ ಮಲ್ಕೊಂಡಾಗ ತುಂಬ ಅತ್ತ ಸೊ ರಾತ್ರಿನೇ ಕಿವಿ ಹೊಡ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಬೆಳಗ್ಗೆ ಎದ್ದ ಮೇಲೆ ಪಿಲ್ಲೋ ಎಲ್ಲ ವೆಟ್ಟಾಗಿತ್ತು. ಸೊ ಇವನ್ನೆಲ್ಲ ನಾವು ಪಿಕ್ ಮಾಡಬೇಕು. ಸ್ವಲ್ಪ ಸಣ್ಣ ಮಾಹಿತಿ ಕೊಟ್ರು ಅಷ್ಟೊಂದು ದಿನ ಇದನ್ನ ಆಗೋದನ್ನ ತಡೆಗಟ್ಬೋದು. ಒಂದ್ಸತಿ ಬಂದಾಗಲೇ ನಾವು ಹಿಂಗೆಲ್ಲ ಆದಾಗ ಬೇಗ ಕರ್ಕೊಂಬನ್ನಿ, ಕಫ ಗಟ್ಟಿ ಆಗೋರ್ಗೂ ಬಿಡಬೇಡಿ. ಕೆಲವೊಂದ್ಸತಿ ಆಂಟಿಬಯೋಟಿಕ್ಸ್ ಅಡಿಕ್ವೇಟಾಗಿ ತಗೊಂಡಿರಲ್ಲ. ಈಗ ಬ್ಯಾಕ್ಟೀರಿಯಲ್ ಲೋಡ್ ಎಷ್ಟಿರುತ್ತೆ ಅನ್ನೋದ್ರ ಮೇಲೆ ಇಂಪಾರ್ಟೆಂಟ್ ಇರುತ್ತೆ. ನಾವೀಗ 5 days to 7 days ತಗೊಳ್ಳಿ ಅಂತ ಹೇಳಿರ್ತೀವಿ. ಬರೀ 3 ದಿನಕ್ಕೆ ಸ್ವಲ್ಪ ಸಿಂಪ್ಟಮ್ಸ್ ಕಡಿಮೆ ಆಗುತ್ತೆ, ಬಟ್ ಬ್ಯಾಕ್ಟೀರಿಯಾ ಪೂರ್ತಿ ಸತ್ತೋಗಿರಲ್ಲ, ಮಲ್ಟಿಪ್ಲಿಕೇಶನ್ ಆಗ್ತಿರ್ತವೆ. 3 ದಿನಕ್ಕೆ ಇನ್ಅಡಿಕ್ವೇಟ್ ಟ್ರೀಟ್ಮೆಂಟ್ ತಗೊಂಡಾಗ್ಲೂ ಅದು ಇನ್ನೂ ಪ್ರೋಗ್ರೆಸ್ ಆಗೋ ಚಾನ್ಸಸ್ ಇರುತ್ತೆ. ಫಸ್ಟ್ ಎಲ್ಲರಿಗೂ ಕೆಮ್ಮು ನೆಗಡಿ ಶೀತ ಆಗೇ ಆಗುತ್ತೆ, ಪ್ರತಿ ಮಕ್ಕಳಿಗೂ ಆಗುತ್ತೆ. ಫಸ್ಟ್ ಟೈಮ್ ಬಂದಾಗ ಈ ಮಾಹಿತಿ ಕೊಟ್ಟರೆ ಅಟ್ಲೀಸ್ಟ್ ನಾವು ಅದನ್ನು ತಡೆಗಟ್ಬೋದು. ಅದೊಂದು. ಮತ್ತೆ ಅದು ಈ ಪ್ರಾಕ್ಟೀಸಸ್ನ ದಯವಿಟ್ಟು ಮಾಡಬೇಡಿ ಯಾರು ಮನೆಯಲ್ಲಿ ಅದು ಇದು ಮಾಡೋದು. ಆಲ್ರೆಡಿ ತಮಟೆ ಉಬ್ಬಿರುತ್ತೆ, ಜಸ್ಟ್ ಮುಟ್ಟಿದ್ರೆ ಒಡ್ಕೊಳ್ಳೋ ಥರ ಇರುತ್ತೆ. ಅಂಥದ್ರಲ್ಲಿ ನಾವೇನಾರು ಕಾದಿರೋ ಎಣ್ಣೆ ಅದು ಇದು ಹಾಕಿದ್ರೆ ನಾವಾಗ ನಾವೇ ಅದನ್ನ ಒಡಿಸ್ದಂಗೆ. ಅದ್ರ ಬದಲು ಡಾಕ್ಟರ್ ಹತ್ರ ಕರ್ಕೊಂಬಂದ್ರೆ ನಾವು ಅಟ್ಲೀಸ್ಟ್ ಪರೀಕ್ಷೆ ಮಾಡ್ತೀವಿ. ಫಸ್ಟು ತಮಟೆನ ನಮ್ಮ ಹತ್ರ ಓಟೋಸ್ಕೋಪ್ ಅಂತ ಒಂದು ಇನ್ಸ್ಟ್ರೂಮೆಂಟ್ ಇರುತ್ತೆ, ಅದ್ರಲ್ಲಿ ನೋಡ್ತೀವಿ. ನಾನು 4 ಸ್ಟೇಜ್ ಹೇಳ್ದೆ ಅಲ್ಲ, ಫಸ್ಟು ಜಸ್ಟ್ ಬ್ಲಾಕ್ ಆಗಿರುತ್ತೆ, ಅವಾಗ ತಮಟೆ ಕೆಂಪಗಾಗಿರೋದು ನಮಗೆ ಕಾಣುತ್ತೆ, ಅಥವಾ ಊದ್ಕೊಂಡಿದ್ಯಾ, ಯಾವ ಸ್ಟೇಜಲ್ಲಿದೆ, ಇನ್ನೇನು ರಪ್ಚರ್ ಆಗುತ್ತಾ, ಇವೆಲ್ಲ ಗೊತ್ತಾದಾಗ ಅಟ್ಲೀಸ್ಟ್ ನಾವಾಗ ನಾವೇ ಅವಾಯ್ಡ್ ಮಾಡ್ತೀವಿ. ಅವಾಯ್ಡ್ ಮಾಡೋದು ಅಂತಂದರೆ at least adequate dose of ಆ್ಯಂಟಿಬಯೋಟಿಕ್ಸ್ನ ಆವಾಗಲೇ ಸಜೆಸ್ಟ್ ಮಾಡ್ತೀವಿ. ಅದು ಪರ್ಫೊರೇಷನ್ ಆಗೋ ಸ್ಟೇಜ್ನ ನಾವು ತಪ್ಪಿಸ್ಬೋದು. ಕಫ ಕರಗದ್ನೆಲ್ಲ ಕೊಟ್ಟಿದ ತಕ್ಷಣ ನಾವು ಮೆಡಿಕೇಶನ್ಸ್ ಮೂಲಕ ಕಫ ಕರಗಿ ಗಂಟ್ಲಲ್ಲಿ ಇಳಿದು ಬಿಟ್ರೆ ಪ್ರೆಷರ್ ಕಡಿಮೆ ಆದಾಗ ಆಟೋಮೆಟಿಕಲಿ ತಮಟೆ ರಪ್ಚರ್ ಆಗಲ್ಲ. ಸೊ ಇದನ್ನೆಲ್ಲ ಡಾಕ್ಟರ್ ಹತ್ರ ಬಂದೇ ಮಾಡಿಸ್ಕೋಬೇಕು, ಮನೇಲಿ ಏನು ಮದ್ದು ಮಾಡಬೇಡಿ. ಅಟ್ಲೀಸ್ಟ್ ಒಂದು ಪೀಡಿಯಾಟ್ರಿಷಿಯನ್ ಇಲ್ಲ ಪ್ರಿಫರಬಲಿ ನಿಮ್ಮ ಊರುಗಳಲ್ಲಿ ENT sir ಯಾರು ಡಾಕ್ಟರ್ಸ್ ಇದ್ರೆ ಅಲ್ಲಿಗೆ ಕರ್ಕೊಂಡೋಗಿ. ಯಾವುದೂ ನೀವಾಗ ನೀವೇ ಓನ್ ಡಿಸಿಷನ್ ತಗೋಬೇಡಿ. ಇದರಿಂದ ತುಂಬಾ ಜನ ನಾವೇ ನೋಡಿದೀವಿ, ಸಿಟಿಗಳಲ್ಲೂ ನೋಡ್ತಿದೀವಿ, ಆ ಮಕ್ಳಿಗೆ ಇವರೇ ಏನೋ ಮಾಡಕ್ಕೋಗಿ ಇವರಾಗಿ ಇವರೇ ತಮಟೆನ ಹೊಡೆದಿರೋದು. ಅದು ಬೇಡ. ಈ ಆಚಾರಗಳೆಲ್ಲ ತಪ್ಪು. ಯಾವುದೋ ಒಂದು ಡ್ರಾಪ್ಸ್ ಕೊಟ್ಟರು ನೋಡಿ, ತಮಟೆಯಿಂದ ಹೊರಭಾಗ ನಾನು ಏನು ಹೇಳಿದ್ದೀನಲ್ವಾ, ನಾರ್ಮಲ್ ವ್ಯಾಕ್ಸು ಯೂಶಿಯಲ್ ಆಗಿ ಫಿಸಿಯಾಲಜಿಕಲ್ ಪ್ರೋಸೆಸ್, ನೈಸರ್ಗಿಕವಾಗಿ ತಾನಾಗ್ ತಾನೇ ಆಚೆ ಬರೋ ಥರ ರಚನೆ ಆಗಿದೆ. ಆ ಚರ್ಮ ಏನಿರುತ್ತಲ್ಲ, ಚರ್ಮದಲ್ಲಿ ಸಣ್ಣ ಕೂದಲುಗಳಿರ್ತವೆ. ಆ ಕೂದಲದ ಮೆಕ್ಯಾನಿಸಮ್ ಏನಂತಂದ್ರೆ, ಏನ್ ಗುಗ್ಗೆ ಉತ್ಪತ್ತಿ ಆಗುತ್ತೆ ದಿನ ಅದನ್ನ ಅದೇ ಆಚೆ ತಳ್ಳುತ್ತೆ, ಔಟ್ ಸೈಡ್ ಬರೋ ಥರನೇ ಇರುತ್ತೆ ಅದ್ರದ್ದು ಸ್ಟ್ರಕ್ಚರ್. ನಾವ್ ಯಾವಾಗ ಬಡ್ಸ್ ಎಲ್ಲ ಯೂಸ್ ಮಾಡಕ್ ಹೋಗ್ತೀವಿ, ಅದು ತುಂಬಾ ತಿನ್ ಸೆನ್ಸಿಟಿವ್ ಸ್ಕಿನ್ನು. ಆ ಬಡ್ಸ್ ಯೂಸ್ ಮಾಡೋ ಪ್ರೆಷರ್ಗೆ ಆ ಹೇರ್ ಎಲ್ಲ ಸ್ಟ್ರಕ್ಚರು ಡ್ಯಾಮೇಜ್ ಆಗುತ್ತೆ. ಸೊ ನ್ಯಾಚುರಲ್ ಮೆಕ್ಯಾನಿಸಮ್ನ ನಾವೇ ಹಾಳು ಮಾಡ್ತಿದ್ದೀವಿ. ಸೊ ಅವಾಗ ಗುಗ್ಗೆ ಆಚೆ ಬರಲ್ಲ, ಒಳಗೆ ಸೇರ್ಕೊಳ್ಳುತ್ತೆ. ನಾವು ಬಡ್ಸ್ ಹಾಕಿದಾಗ ನೋಡಿ ಹಿಂಗೆ ತಿರುಗ್ತಾ ಇದ್ರೆ ಅದು ಸ್ಕ್ರೂ ಡ್ರೈವರ್ ಥರ ಒಳಗೋಗುತ್ತೆ ಹೊರತು ಆಚೆ ಬರಲ್ಲ.
ಸೊ ವ್ಯಾಕ್ಸ್ ಇನ್ನು ಅಲ್ಲೇ ಸೇರ್ಕೊಂಡು ಸೇರ್ಕೊಂಡು ನಾವೇ ನ್ಯಾಚುರಲ್ ಆಗಿ ಆಚೆ ಬರೋದನ್ನ ತಪ್ಪು ಮಾಡ್ತಿದ್ದೀವಿ. ವ್ಯಾಕ್ಸ್ ಬ್ಲಾಕ್ ಆಗಿ ಆಗಿ ಹುಡುಗರಿಗೆ ಕೇಳೋದು ಕಡಿಮೆ ಆಗ್ಬೋದು. ಸೊ ಮನೇಲಿ ಎಲ್ಲರೂ ಏನು ಅನ್ಕೋತಾರೆ, ಕೇಳಿಸ್ತಿಲ್ಲ ಅಂತಂದ್ರೆ ಕಿವಿಲಿ ಗುಗ್ಗೆ ಇರಬೇಕು, ಚಿಮಟದಲ್ಲಿ ತೆಗಿಯೋಣ, ಎಣ್ಣೆ ಹಾಕೋಣ, ಉಪ್ಪು ಹಾಕೋಣ, ಅವೆಲ್ಲ ತಪ್ಪು. ಒಂದು ವಿಷಯ ನಾನು ತುಂಬ ಹೇಳಕ್ಕೆ ಇಷ್ಟಪಡ್ತೀನಿ, ಒಂದು ಸತಿ ತಮಟೆ ರಪ್ಚರ್ ಆಯಿತು ಅಂದರೆ ಪರ್ಮನೆಂಟಾಗಿ ಅದೊಂಥರ ಥಿಕ್ನೆಸ್ ಬರಲ್ಲ, ತಿನ್ ಮೆಂಬ್ರೇನ್ ಆಗಿ ಅದು ಹೀಲ್ ಆಗೋದು.
ಏನೇ ಚಿಕಿತ್ಸೆ ಕೊಟ್ಟರು
ಅಂದ್ರೆ ಅದು ನ್ಯಾಚುರಲ್. ಈಗ ನಾನು ಹೇಳಿದ್ನಲ್ಲ, 3 ಲೇಯರ್ಸ್ ಇರೋದು 2 ಲೇಯರ್ಸೇ ಆಗೋದು ಅದು ಹೀಲ್ ಆದಾಗ. ಸೊ ನಾವು ಅಷ್ಟು ಎಚ್ಚರ ವಹಿಸ್ಬೇಕು. ಇನ್ನೊಂದು ಸತಿ ಅಂದ್ರೆ ಸ್ವಲ್ಪ ಪ್ರೆಷರ್ಗೆ ಅದು ಕಿತ್ಕೊಂಡೋಗೋ ಚಾನ್ಸಸ್ ಇರುತ್ತೆ. ಸೊ ಹಂಗೆ ಮಾಡಕ್ ಹೋಗ್ಬೇಡಿ. ಒಂದು
ಈಗ ಗುಗ್ಗೆ ತೆಗೆಯೋದು ತಪ್ಪ ಮೇಡಮ್? ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ.
ಈಗ ನಿಜ ಹೇಳ್ಬೇಕಂದ್ರೆ ನಮ್ಗೆ ಯಾರು ತೆಗ್ದೇ ಇಲ್ಲ ಚಿಕ್ಕ ವಯಸ್ಸಲ್ಲಿ. ಈಗ ನಮ್ಗೆ ಚೆನ್ನಾಗಿದ್ದೀವಲ್ಲ, ಯಾಕಂದ್ರೆ ನ್ಯಾಚುರಲ್ ಮೆಕ್ಯಾನಿಸಮ್ ಹಾಳಾಗೋಗಿಲ್ಲ. Body has its own mechanism. ನಾನು ಹೇಳ್ದೆ ಅಲ್ವಾ, ಆ ಸಣ್ಣ ಕೂದಲು ಏನಿದೆ ನ್ಯಾಚುರಲಿ ನೇಚರ್ ಅದನ್ನ ಮಾಡಿಬಿಟ್ಟಿದೆ. ನಾವು ಹಿಂಗ್ ಬಡ್ಸಿಟ್ಟಾಗ ಆ ಪ್ರೆಷರ್ಗೆ ಆ ಕೂದಲುಗಳನ್ನ ನಾವೇ ಡ್ಯಾಮೇಜ್ ಮಾಡ್ತಿದ್ದೀವಿ. ನಾವು ಡ್ಯಾಮೇಜ್ ಮಾಡಿದ್ರೆ ಏನಾಗುತ್ತೆ, ನ್ಯಾಚುರಲ್ ಪ್ರೋಸೆಸ್ ಆಗಲ್ಲ, ಇನ್ನೂ ಅಲ್ಲಿ ಸೇರ್ಕೊಳ್ಳುತ್ತೆ, ಜಾಸ್ತಿ ಶೇಖರಣೆ ಆಗುತ್ತೆ. ಅದು ತಪ್ಪಲ್ವಾ? ಅದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಬಡ್ಸ್ ಯೂಸ್ ಮಾಡಬಾರ್ದು.
ಎಲ್ಲರ ಮನೇಲೂ ಒಂದೊಂದು ದೊಡ್ಡ ದೊಡ್ಡ ಬಾಕ್ಸ್ಗಳು ಇಟ್ಕೊಂಡು ಸ್ನಾನ ಆದ ತಕ್ಷಣನೇ
ಫಸ್ಟ್ ಅದನ್ನ ತಗೊಂಡೋಗಿ ಡಸ್ಟ್ಬಿನ್ಗೆ ಹಾಕಿ. ಈಗ ನಾನು ಹೇಳಿದ್ನಲ್ಲ, ನಾವ್ ಹಿಂಗ್ ಹಿಡ್ಕೊಂಡು ತಿರುಗಿಸಿದ್ರೆ ಅದು ಸ್ಕ್ರೂ ಡ್ರೈವರ್ ಮೆಕ್ಯಾನಿಸಮ್ ಒಳಗೋಗುತ್ತೆ ಹೊರತು ಹೊರಗಡೆ ಬರಲ್ಲ. ಇನ್ನು ಒಂದು, ಕಿವಿ ಹೊರಭಾಗ, ತಮಟೆಯಿಂದ ಹೊರಭಾಗ ಏನಿದೆ ಅಲ್ಲ, ಅದು ಯಾವಾಗಲೂ ಡ್ರೈ ಇರಬೇಕು. ಈಗ ನಾವು ಯಾವುದೋ ಸಿಕ್ಕಿದ್ದ ಡ್ರಾಪ್ಸು, ಕಿವಿ ನೋವು ಅಂದ ತಕ್ಷಣ ಯಾವುದೋ ಡ್ರಾಪ್ಸ್ ಹಾಕೋದು, ಎಣ್ಣೆ ಹಾಕೋದು, ನಾವಾಗ ನಾವೇ ಅಲ್ಲಿ ತೇವಾಂಶನ ಕ್ರಿಯೇಟ್ ಮಾಡ್ತಿದ್ದೀವಿ. ತೇವಾಂಶ ಕ್ರಿಯೇಟ್ ಮಾಡಿದ್ರಿಂದ ಏನಾಗುತ್ತೆ, ಈಗ ತೆಂಗಿನಕಾಯಿ ಮುಚ್ಚಿಟ್ರೆ ಏನಾಗುತ್ತೆ, ಸೊ ಈಗ ನಾವು ತೇವಾಂಶ ಕ್ರಿಯೇಟ್ ಮಾಡಿ ಏನಾಗುತ್ತೆ, ಅದನ್ನೇ ನಾವು ಫಂಗಲ್ ಇನ್ಫೆಕ್ಷನ್ ಆಫ್ ಇಯರ್ ಅಂತೀವಿ.
ಬೂಸ್ಟ್ ಬರುತ್ತೆ. ಬೂಸ್ಟ್ ಬರುತ್ತೆ.
ನಾವಾಗ ನಾವೇ ಮಾಡ್ತಿದ್ದೀವಿ. ಮತ್ತೆ ಡ್ರಾಪ್ಸ್ಗಳು ಯೂಶಲಿ ವಿತೌಟ್ ಡಾಕ್ಟರ್ಸ್ ಪ್ರಿಸ್ಕ್ರಿಪ್ಷನ್ ಯಾವುದೋ ಡ್ರಾಪ್ಸ್ ತಗೋಬೇಡಿ. ಯಾಕಂದ್ರೆ ಕೆಲವು ಡ್ರಾಪ್ಸ್ ಅಲ್ಲಿ ವಾಟರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಮಾಲಿಕ್ಯುಲರ್ ವೇಟ್ ಅಂತ ಏನೋ ಹೇಳ್ತೀವಿ ನಾವು. ಆ ಕಂಟೆಂಟ್ ಇರೋದೆಲ್ಲ ಇಂಗ್ರೀಡಿಯೆಂಟ್ಸ್ ಅಲ್ಲೇ ಪ್ರೆಸಿಪಿಟೇಟ್ ಆಗುತ್ತೆ. ನಾವಾಗ ನಾವೇ ಇರೋ ನ್ಯಾಚುರಲ್ ಏನು ಡ್ರೈ ಎನ್ವಿರಾನ್ಮೆಂಟ್ನ ಮಾಯ್ಸ್ಟ್ ಮಾಡ್ತಿದ್ದೀವಿ. That is wrong. ಅಲ್ಲೇ ಮಾಯಿಶ್ಚರ್ ಎನ್ವಿರಾನ್ಮೆಂಟ್ ಇದ್ರೆ ಫಂಗಸ್ ಗ್ರೋತ್ ಆಗುತ್ತೆ, ಮಾಡಬಾರ್ದು. ಅದೇ ಕೆಲವೊಂದು ಡ್ರಾಪ್ಸಲ್ಲಿ ಲಿಕ್ವಿಡ್ ಪ್ಯಾರಾಫಿನ್ ಬೇಸ್ಡ್ ಅಂತ ಇರುತ್ತೆ, ಆಯಿಲ್ ಬೇಸ್ಡ್. ಆಯಿಲ್ ಬೇಸ್ಡಲ್ಲಿ ಫಂಗಸ್ ಆಗೋ ಚಾನ್ಸಸ್ ಕಡಿಮೆ ಇರುತ್ತೆ. ಸೊ ನಾವು ನೋಡಿ ಡಿಸೈಡ್ ಮಾಡಿ ಕೊಡಬೇಕು. ಕಾಯಿಲೆ ವ್ಯಾಕ್ಸ್ ಇದೆಯಾ, ಬರೀ ವ್ಯಾಕ್ಸ್ ಇದ್ದಾಗ ಆಯಿಲ್ ಬೇಸ್ಡ್ ಕರಗಿಸಿ ನಾವೇ ಇದು ಮಾಡ್ತಾರ, ಆ ಥರ ಏನೋ ಡ್ರಾಪ್ಸ್ ಕೊಡ್ತೀವಿ. ನಿಜವಾಗ್ಲೂ ಇನ್ಫೆಕ್ಷನ್ ಆಗಿದೆಯಾ, ಆಂಟಿಬಯೋಟಿಕ್ ಡ್ರಾಪ್ಸ್ ಬೇಕಾ, ಅದು ನಾವು ನೋಡಿ ಡಿಸೈಡ್ ಮಾಡಬೇಕು. ಈಗ ನನಗೆ ಯಾರಾದರೂ ಫೋನಲ್ಲಿ ಮೇಡಮ್ ಕಿವಿ ಸೋರ್ತಿದೆ, ಕಿವಿ ಹಿಂಗಾಗ್ತಿದೆ ಅಂದ್ರೆ ನಾನು ಯಾವತ್ತೂ ಡ್ರಾಪ್ಸ್ ಹೇಳಲ್ಲ, ನಾನು ನೋಡದೆ ಹೇಳಲ್ಲ. ಕಿವಿ ನೋವ್ತಿದೆ ಅಂದ್ರೆ ಕೆಲವೊಂದ್ಸತಿ ಸಣ್ಣ ವ್ಯಾಕ್ಸ್ ಏನು ಡೈಲಿ ಸೆಕ್ರಿಷನ್ ಇರುತ್ತೆ, ಆ ವ್ಯಾಕ್ಸೇ ಮೃದು ವ್ಯಾಕ್ಸ್ ಇರುತ್ತೆ, ಹಾರ್ಡ್ ವ್ಯಾಕ್ಸ್ ಇರುತ್ತೆ. ಆ ಮೃದು ವ್ಯಾಕ್ಸೇ ಆಚೆ ಬರ್ತಿರುತ್ತಲ್ಲ, ಅದೇ ಒಂಥರ ಏನೋ ಜಿನುಗ್ದಂಗೆ ಅನಿಸ್ತಿರುತ್ತೆ. ಅವ್ರ ಮಿಸ್ಇಂಟರ್ಪ್ರಿಟೇಷನ್, ಮೇಡಮ್ ಏನೋ ಕಿವಿಯಲ್ಲಿ ಸೋರ್ತು, ನಾನು ನೋಡ್ದಲ್ಲ ಅದು ವ್ಯಾಕ್ಸಾ ನಿಜವಾಗ್ಲೂ ಪಸ್ಸ ನನಗೆ ಗೊತ್ತಿರಲ್ಲ. ಸೊ ನಾನೀಗ ವ್ಯಾಕ್ಸ್ಗಾದ್ರೆ ಬೇರೆ ಕೊಡಬೇಕು, ಇನ್ಫೆಕ್ಷನ್ ಅಂದ್ರೆ ಬೇರೆ ಕೊಡಬೇಕು. ಸೊ ನೋಡದೆ ಕೊಡಕ್ ಹೋಗ್ಬೇಡಿ, ನೀವೇನೋ ಮಾಡಬೇಡಿ. ಕಿವಿ ಚಿಕ್ಕದು ಚಿಕ್ಕದು ಅನ್ಕೊಂಡು ಹೋದ್ರೆ ಪರ್ಮನೆಂಟ್ ಲಾಸ್ ಆಗತ್ತೆ.
ಸೊ ಅದು ಒಂದು ಬಗ್ಗೆ ಎಚ್ಚರ ವಹಿಸ್ಬೇಕು. ಕಿವಿ ಕ್ಲೀನ್ ಮಾಡೋದು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ನಿಜ ಹೇಳ್ಬೇಕಂದ್ರೆ 10-15 ಲಕ್ಷ ಇನ್ಸ್ಟ್ರೂಮೆಂಟ್ ಹಾಕೊಂಡು ನಾವೇ ಕ್ಲೀನ್ ಮಾಡಕ್ಕೆ ಹೆದರ್ಕೋತಿರ್ತೀವಿ. ತಮಟೆ ಎಷ್ಟು ಸೂಪರ್ಫಿಷಿಯಲ್ ಆಗಿ ಮಾಡಬೇಕು ಅಂತ. ಮನೇಲಿ ಒಂದು ಚಿಮಟದಿಂದ ಆಗಂಗಿದ್ರೆ ಇಷ್ಟೆಲ್ಲ ಯಾಕೆ ಬೇಕಿತ್ತು ಅಲ್ವಾ? ಒಂದದು. ಇನ್ನು ಕಫ ಆದ ತಕ್ಷಣನೇ ನೀವು ತೋರ್ಸೋದು ಒಳ್ಳೇದು. 2 ದಿನ 3 ದಿನ ಆದ್ರೂ ಗಟ್ಟಿ ಕಫ ಆಗ್ತಿದೆ, ದಯವಿಟ್ಟು ಮಾಡಬೇಡಿ. ನನಗೆ ಹೇಳಿದ್ನಲ್ಲ, ಗಟ್ಟಿ ಕಫ ಬ್ಲಾಕ್ ಆಗದೆ ತಮಟೆ ಹೊಡೆಯೋದಕ್ಕೆ ಕಾರಣ, ಕಿವಿ ಸೋರೋದಕ್ಕೆ ಕಾರಣ. ಕಫನೇ ಗಟ್ಟಿ ಆಗ್ಲಿಲ್ಲ ಅಂತಂದ್ರೆ ಈ ಸಮಸ್ಯೆನೇ ಇರಲ್ಲ. ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಅಟ್ಲೀಸ್ಟ್ ನಾವು ಬಂದಾಗ ನೋಡ್ತೀವಿ ಏನಾಗಿದೆ, 2-3 ದಿನದಿಂದ ಇನ್ಫೆಕ್ಷನ್ ಇತ್ತ, ನೆಗಡಿ ಕೆಮ್ಮಾಗಿತ್ತ, that is the one clinching point. ಅದಾಗಿದ್ದಕ್ಕೆ ಕಫ ಗಟ್ಟಿಯಾಗಿದೆ ನೋಡಿ ಅಮ್ಮ, ನೀವು ಕರೆಕ್ಟಾಗಿ ಆಂಟಿಬಯೋಟಿಕ್ ಯೂಸ್ ಮಾಡಿಲ್ಲ, ಕಫ ಗಟ್ಟಿಯಾಗ ಅಂತ ಸಿರಪ್ ಹಾಕಿದ್ದೀರಾ, ಇದನ್ನ ಕಡಿಮೆ ಮಾಡಿ. 3-4 ದಿನದಲ್ಲಿ ಚೆನ್ನಾಗಾಗಿ ಬರ್ತಾರೆ ಮಕ್ಕಳು. ಕಫ ಕರಗಿದ ತಕ್ಷಣ ಆಟೋಮೆಟಿಕಲಿ ಚೆನ್ನಾಗಾಗ್ತಾರೆ. ಅದನ್ನ ನಾವು ಇನಿಷಿಯಲ್ ಸ್ಟೇಜಲ್ಲೇ ನೋಡ್ಕೊಂಡ್ರೆ ಈ ತರ ತಮಟೆ ತೂತು ಬೀಳೋದನ್ನ ತಡಿಬೋದು. ಜೂನ್ ಜುಲೈಯಲ್ಲಿ ಸೀಸನ್ ಇದು. ಸೊ ನಮ್ಗೆ ಆ ಮಕ್ಕಳೇ ಪರಿಚಯ ಆಗ್ಬಿಟ್ಟಿರ್ತಾರೆ. ಯಾಕೆ ಇಲ್ಲ ಅಡಿಕ್ವೇಟ್ ಆಗಿ ಆಂಟಿಬಯೋಟಿಕ್ ಕೊಡ್ದಲ್ಲ, ಇನ್ನೆರಡು ವಾರ ಬಿಟ್ಟು ಮತ್ತೆ ಬರ್ತಾರೆ. ಸೊ ಫಸ್ಟ್ ಮಾಹಿತಿ ಈ ತರ ಆಗಿದೆ, ಅಟ್ಲೀಸ್ಟ್ ಒಂದು ಈ ಕಿವಿದೊಂದು ಚಿತ್ರ ಇಟ್ಕೊಂಡು ಹಿಂಗೆ ಹಿಂಗಾಗಿದೆ, ಇಲ್ಲಿ ಸೇರ್ಕೊಂಡಿದೆ ಅಮ್ಮ ನೋಡಿ ಅಂದಾಗ ಅವ್ರಿಗೆ ಅರಿವಾಗಬಹುದು. ಫಸ್ಟ್ ಪೀಡಿಯಾಟ್ರಿಷಿಯನ್ ಆಗಲಿ, ಒಬ್ಬ ENT surgeon ಆಗಲಿ, ಇಲ್ಲಿ ಹಿಂಗ್ ಬ್ಲಾಕ್ ಆಗಿದೆ, ಗಂಟ್ಲಿಂದ ಇಲ್ಲಿ ಕನೆಕ್ಷನ್ ಇದೆ, ಇದಕ್ಕೆ ಈ ತರ ಆಗ್ತಿದೆ, ಹಿಂಗ್ ಕಫ ಕರ್ಗಿ ಗಂಟ್ಲಲ್ಲೇ ಬಂದ್ರೆ ಪ್ರೆಷರ್ ಕಡಿಮೆ ಆಗುತ್ತೆ, ಕಿವಿ ತಮಟೆ ನಾರ್ಮಲ್ ಆಗುತ್ತೆ, ಇಷ್ಟೊಂದು ಬೇಸಿಕ್ ಇನ್ಫಾರ್ಮೇಶನ್ ಕೊಟ್ರೆ ನೆಕ್ಸ್ಟ್ ಟೈಮ್ ಅವ್ರು ಇದನ್ನ ಆ ಸ್ಟೇಜ್ಗೆ ಹೋಗೋವರೆಗೂ ಬಿಡಲ್ಲ, ಬೇಗ ಕ್ಯೂರ್ ಮಾಡ್ಕೊಂತಾರೆ. So that permanent perforation we can avoid. ಈಗ ನಾವು ಹಾಸ್ಪಿಟ್ಲ್ ಕರ್ಕೊಂಡ್ ಬಂದಾಗ ಅಟ್ಲೀಸ್ಟ್ ನಾವು ಓಟೋಸ್ಕೋಪಲ್ಲಿ ನೋಡ್ತೀವಿ, ಅದೇನೇನಿದೆ ಫೈಂಡಿಂಗ್ಸ್ ನೋಡ್ಕೊಂಡು ಅದಕ್ಕೆ ತಕ್ಕನಾಗಿ ಯಾವ ಸ್ಟೇಜಲ್ಲಿದೆ, ಇನ್ನೂ ಒಡ್ಕೊಂಡಿಲ್ವಾ, ಒಡ್ಕೋತಿದೀಯಾ, ಸಪೋಸ್ ಒಡ್ಕೊಂಡಿದ್ರೆ ಆ ಡಿಸ್ಚಾರ್ಜ್ನೆಲ್ಲ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿಬಿಟ್ಟು ಅಟ್ಲೀಸ್ಟ್ ಆಂಟಿಬಯೋಟಿಕ್ ಡ್ರಾಪ್ಸ್, ಅದು ಇನ್ನೂ ನ್ಯಾಚುರಲ್ ಆಗಿ ಹೀಲ್ ಆಗಿಲ್ಲ ಅಂದರೆ ಕೊಡೋದು ಎಲ್ಲ ಮಾಡಬೇಕು. ಅದೆಲ್ಲ ಆದಮೇಲೆ ಅವ್ರಿಗೆ ಸ್ವಲ್ಪ ಇಯರ್ ಡ್ರೈ ಪ್ರಿಕಾಷನ್ಸ್ ಹೇಳಬೇಕು. ಮಿನಿಮಮ್ 3-4 ಡೇಸ್ ತಲೆಗೆ ಸ್ನಾನ ಮಾಡಿಸ್ಬೇಡಿ, ಹುಷಾರಾಗಿನೂ ಮಾಡ್ಕೊಳ್ಳಿ. ಅಥವಾ ಮಾಡಿಸ್ಲೇಬೇಕಾದ್ರೆ ಒಂದು ಸ್ವಲ್ಪ ಒಂದು ಹತ್ತಿ, ಒಂದು ಉಂಡೆ, ಒಂದು ಅಟ್ಲೀಸ್ಟ್ ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರ ಹತ್ತಿ ತೊಗೊಂಡು ಅದನ್ನು ಸ್ವಲ್ಪ ವ್ಯಾಸ್ಲಿನ್ ಅಥವಾ ಎಣ್ಣೆ, ಯಾವ್ದಾರು ಕೊಬ್ಬರಿ ಎಣ್ಣೆ ಅದರೆಲ್ಲರೂ ಸ್ಮಿಯರ್ ಮಾಡಿಬಿಟ್ಟು ಸವರ್ಬಿಟ್ಟು ಕಿವಿಗಿಟ್ಟು ಸ್ನಾನ ಮಾಡಿಸಿ. ಯಾಕಂದ್ರೆ ನಮ್ಮ ಉದ್ದೇಶ ಕಿವಿ ಒಳಗಡೆ ನೀರು ಹೋಗ್ಬಾರ್ದು, ಮತ್ತೆ ಅಲ್ಲಿ ತೇವಾಂಶ ಕ್ರಿಯೇಟ್ ಮಾಡಬಾರ್ದು. ಸೊ ಎಣ್ಣೆ ಸವರಿರೋ ಹತ್ತಿ ಇಡೋದ್ರಿಂದ ನೀರು ಹೀರ್ಕೊಳ್ಳಲ್ಲ, ಕಿವಿ ಒಳಗಡೆ ನೀರು ಹೋಗಲ್ಲ. ಇವೆಲ್ಲ ಟೆಂಪರರಿ ಅಟ್ಲೀಸ್ಟ್. ಈಗ ನಾವು ಎಲ್ಲಾವಾಗ್ಲೂ ಫೆಸಿಲಿಟೀಸ್ ಇರಲ್ಲ. ಸೊ ಎಣ್ಣೆ ಸವರಿರೋ ಹತ್ತಿ ಇಟ್ಕೊಂಡು ಸ್ನಾನ ಮಾಡಿಸಿ, ಸ್ನಾನ ಮಾಡಿಸುವಾಗ ಮಾತ್ರ, ಸ್ನಾನ ಆದ್ಮೇಲೆ ತೆಗೆದಾಕಿ 24 ಅವರ್ಸ್ ಓಪನ್ ಬಿಡಿ, ಗಾಳಿ ಆಡ್ಲಿ. ಗಾಳಿ ಆಡ್ದಾಗ್ಲೇ ಹೀಲ್ ಆಗಕ್ಕೆ ಸಾಧ್ಯ. ಯಾವ್ದಾರು ಗಾಯ ಮುಚ್ಚಿಟ್ರೆ ವಾಸಿ ಆಗತ್ತಾ? ಇಲ್ಲ. ಓಪನ್ ಬಿಡಿ, ಹೀಲ್ ಆಗ್ಲಿ. ಸೊ that ಒಂದ್ 2-3 ದಿನದಲ್ಲಿ ನ್ಯಾಚುರಲಿ ಸರಿ ಹೋಗುತ್ತೆ. ಇದೊಂದು ಪ್ರಿಕಾಷನ್ಸ್ ನಾವು ಅವ್ರಿಗೆ ಹೇಳಬೇಕು. ಜೊತೆಗೆ ಅಡಿಕ್ವೇಟ್ ಆಂಟಿಬಯೋಟಿಕ್ಸ್ ನಾವೇನೇನು ಕೊಟ್ಟಿರ್ತೀವೋ, ಕಫ ಕರಗೋದಲ್ಲ,
ವೈದ್ಯರು ಏನ್ ಹೇಳ್ತಾರೋ ಅದನ್ನ ಕೇಳಬೇಕು,
ಫಾಲೋ ಮಾಡಲೇಬೇಕು. ಮನೇಲಿ ದಯವಿಟ್ಟು ಏನು ತಗೊಳಕ್ ಹೋಗ್ಬೇಡಿ, ಬೇಡವೇ ಬೇಡ.
ಮನೆ ಮದ್ದುಗಳು
ಅದರಿಂದ ಆಗಿರೋ ಪ್ರಾಬ್ಲಮ್ಸೇ ಜಾಸ್ತಿ.
ಅಜ್ಜಿ ಕಾಲದಲ್ಲಿ ಬೆಳ್ಳುಳ್ಳಿ ಎಲ್ಲ ಕಾಯಿಸ್ಬಿಟ್ಟು ಎಣ್ಣೆ ಹಾಕ್ತಿದ್ರು, ಲವಂಗ ಕಾಯಿಸ್ಬಿಟ್ಟು ಎಣ್ಣೆ ಹಾಕ್ತಿದ್ರು, ಅದೆಲ್ಲ ಈಗ ಬೇಡವೇ ಬೇಡ.
ಅದೇ ಎಣ್ಣೆ ಈಗ ಹೇಳ್ತೀನಲ್ಲ, ತಮಟೆ ಪೂರಾ ಊದ್ಕೊಂಡಿರುತ್ತೆ, ಜಸ್ಟ್ ಒಂದು ಹಿಂಗೆ ಟಚ್ ಮಾಡಿದ್ರು ರಪ್ಚರ್ ಆಗ್ತಿರುತ್ತೆ. ಅಂತ ಟೈಮಲ್ಲಿ ನೀವು ಕಾದಿರೋ ಎಣ್ಣೆ ಉಪ್ಪು ಎಲ್ಲ ಹಾಕಿದ್ರೆ ನಾವಾಗ ನಾವೇನು ತಪ್ಪು ಮಾಡ್ದಂಗೆ ಅಲ್ವಾ? ಬೇಡ, ಅದೇನು ರಿಸ್ಕ್ ಬೇಡ. ಒಂದು ಈ ಥರ ನಿಮ್ಗೆ ಏನೇನು ಫೈಂಡಿಂಗ್ಸು, ಮಗು ಕಿವಿ ಮುಟ್ಕೊಂಡು ಅಳ್ತಿದೆ, ಜ್ವರ ನೆಗಡಿ ಕೆಮ್ಮು ಒಂದೆರಡು ದಿನದಿಂದ ಇತ್ತು, ಏನು ಮಾಡಿದ್ರು ಸುಮ್ಮನೆ ಆಗ್ತಿಲ್ಲ, ಅಳ್ತು ಮಲ್ಕೊಂಡಾಗ ಪಿಲ್ಲೋ ಎಲ್ಲ ವೆಟ್ಟಾಗಿತ್ತು, ಕಿವಿಯಿಂದ ಏನೋ ರಕ್ತ ಥರ ಬರ್ತಿದೆ ಅಥವಾ ಕೀವು ಥರ ಬರ್ತಿದೆ, ಇಷ್ಟೆಲ್ಲ ಇದ್ದಾಗ ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. First consult paediatrician or an ENT surgeon, whatever. ನಿಮ್ಗೆ ಅಲ್ಲಿ ಯಾರಿದೆ ಇಷ್ಟು ಬೇಸಿಕ್ ಮಾಹಿತಿ ಬೇಕೇ ಬೇಕು. ಅಷ್ಟಾದ ತಕ್ಷಣ ಟ್ರೀಟ್ಮೆಂಟ್ ಏನು ಆಂಟಿಬಯೋಟಿಕ್ಸ್ ಅಥವಾ ಏನು ಕೊಡ್ತೀವಿ, ಮೇನ್ ಕಫ ಕರಗಬೇಕು. ಮಕ್ಕಳಲ್ಲಿ ನುಂಗ ಶಕ್ತಿ ಇರಲ್ಲ, ಅವು ಗೊತ್ತಾಗಲ್ಲ. ಸೊ ಅದನ್ನು ನಾವು ಸ್ಟಾರ್ಟ್ ಮಾಡಿಸ್ಬೇಕು. ಆ ಕಫ ಕರಗಿ ಆ್ಯಕ್ಚುಲಿ ಹೋಗುತ್ತೆ, ಮೋಷನಲ್ಲಿ ಹೊರಟೋಗಿರುತ್ತೆ. ಅದು better way of treating it. ಇದಕ್ಕಿಂತಲೂ ಇನ್ನೂ ಒಂದು ಹೇಳಬೇಕು, ಎಳೆ ಮಕ್ಕಳಲ್ಲಿ, ಇದು ಸ್ಕೂಲ್ ಮಕ್ಕಳ ಒಂದು ಏಜ್ ಗ್ರೂಪ್ ಆಯಿತು, 1 or 2 years ಮಕ್ಕಳಲ್ಲೂ ಕಂಡು ಬರ್ತಿದೆ. ಇದು ಯಾಕೆ ಅಂದರೆ ಸರಿಯಾಗಿ ಇವರು ಹಾಲು ಉಣಿಸೋ ಪೊಸಿಷನ್ ಮಲಗಿಸ್ಕೊಂಡು ಕುಡಿಸ್ತಿರ್ತಾರೆ. ನಾನು ನಿಮ್ಗೆ ಹೇಳ್ದೆ, ಮಲಗಿಸಿದ ತಕ್ಷಣ ಟ್ಯೂಬು ಸ್ಟ್ರೈಟ್ ಆಗಿರುತ್ತೆ, ಗಂಟ್ಲಲ್ಲಿ ಕುಡಿದಿದ್ದು ಹೊಟ್ಟೆಗೆ ಹೋಗಲ್ಲ, ಸೀದಾ ಕಿವಿಗೆ ಹೋಗುತ್ತೆ. ಪೊಸಿಷನ್ ಹೆಂಗಿರ್ಬೇಕು ಅಂದ್ರೆ ಮಗು ತೊಡೆ ಮೇಲೆ ಕೂತಿರ್ಬೇಕು, ಅದು ಬಾಯಿ, ಗಂಟಲು, ಹೊಟ್ಟೆ ಮೂರು ಸ್ಟ್ರೈಟ್ ಇದ್ರೆ ಮಾತ್ರ ಕುಡ್ದಿದ್ದು ಹೊಟ್ಟೆಗೆ ಹೋಗುತ್ತೆ. ಮಲಗಿಸ್ ಕುಡಿಸಿದ್ರೆ ಕಿವಿಯಿಂದ ಬರುತ್ತೆ. ಇದು ಒಂದು ಕಾಮನ್. ಇದು ಇನ್ಫೆಕ್ಷನ್ ಆಗಿ ಬರ್ತಿರೋದಲ್ಲ, ನಿಮ್ಮ ಇಂಪ್ರಾಪರ್ ಪೊಸಿಷನಿಂದ ಬರ್ತಿರೋದು. This you should avoid. ಪ್ರತಿ ತಾಯಿಗೂ ಇದನ್ನು ಹೇಳ್ಕೊಡ್ಬೇಕು, breast feeding position. Breast feed ಮಾಡು ಅಂತ ಹೇಳೋದಲ್ಲ, breast feeding position is equally important. ಸ್ಟ್ರೈಟಾಗಿ ಕುತ್ಕೊಂಡು ಕುಡ್ಸಲ್ಲ, ಮಲ್ಕೊಂಡು ಕುಡ್ಸೋದು, ಹಂಗೆ ಮಾಡೋದು, ಇದು ತುಂಬಾನೇ ಕಂಡು ಬರ್ತಿದೆ. ಇದ್ರ ಬಗ್ಗೆ ಮಾಹಿತಿ ಬೇಕೇ ಬೇಕು ಒಂದು. ಆಮೇಲೆ ಹೇಳ್ತಾರಲ್ಲ, ಕುಡಿಸ್ಬಿಟ್ಟು ತೇಗಿಸ್ಲಿಲ್ಲ ಎತ್ತಿ, ಅಲ್ಲಿವರೆಗೂ ಏನಕ್ಕೆ ಹೋಗ್ತೀರಾ, ಎಬ್ಬರ್ಸೆ ಕುಡಿಸಿ. ಕುಡಿಸಿದಾಗ ಕರೆಕ್ಟಾಗಿ ಹೊಟ್ಟೆಗೆ ಇಳಿಯುತ್ತೆ, ತೇಗದ್ ಯಾಕೆ? ಆ ತೇಗ್ಲಿಲ್ಲ ಅಂದ್ರೆ ಗಾಳಿ ಇರುತ್ತೆ, ಅಳ್ತವೆ, ಕಿರ್ಚಾಡ್ತವೆ, ಅದೆಲ್ಲ ನಾವೇ ಮಾಡ್ತಿರೋ ತಪ್ಪು. ಇನ್ಫೆಕ್ಷನ್ ಒಂದಾದ್ರೆ ಇಂಪ್ರಾಪರ್ ಪೊಸಿಷನ್ ಎಳೆ ಮಕ್ಕಳಲ್ಲಿ, ಈ ಹಾಲು ಕುಡಿಯುವಂಥ ಮಕ್ಕಳಲ್ಲಿ ಇದು ಒಂದು ತಪ್ಪಿದೆ. ಇವನ್ನೆಲ್ಲ ನೀವು ಗಮನದಲ್ಲಿ ಇಟ್ಕೊಂಡು ಸ್ವಲ್ಪ ಪ್ರಾಕ್ಟೀಸಸ್ನ ಚೇಂಜ್ ಮಾಡಿಕೊಂಡು ಏನಕ್ಕೆ ಈ ಥರ ಆಗ್ತಿದೆ ಅನ್ನೋ ಅರಿವು ನಿಮ್ಮಲ್ಲಿದ್ದರೆ ಗ್ಯಾರಂಟಿ ನೀವು ಡಾಕ್ಟರ್ ಹತ್ರ ಬರ್ತೀರಾ, ಅಥವಾ ಬರ್ದಲೇ ಕೆಲವೊಂದು ತಡೆಗಟ್ಬೋದು. ಬಂದ ಮೇಲೆ ಕರೆಕ್ಟಾಗಿ ತೊಗೊಂಡ್ರೆ ಪರ್ಮನೆಂಟಾಗಿ ಪರ್ಫೊರೇಷನ್ ಆಗಿ ಕಿವಿ ಕೇಳೋದು ಕಡಿಮೆ ಆಗೋಗ್ಬಿಡುತ್ತೆ. ಅದನ್ನ ಇಷ್ಟು ಇನ್ಫಾರ್ಮೇಷನಿಂದ ನೀವು ಎಚ್ಚೆತ್ಕೊಂಡ್ರೆ ಅದನ್ನ ಅವಾಯ್ಡ್ ಮಾಡ್ಬೋದು.
ಮೇಡಮ್, ಈಗ ಹೇಳಿದ್ರಿ ಇನ್ಫೆಕ್ಷನ್ನಿಂದ ಕಿವಿ ಸೋರಿ ಆಗುವಂತಹ ಹಾನಿಗಳ ಬಗ್ಗೆ ಇಷ್ಟೊತ್ತು ಮಾತಾಡಿದ್ವಿ. ಇದೇ ಇನ್ಫೆಕ್ಷನ್ ಉಳ್ಕೊಂಡು ಅಥವಾ ಇವರೇ ಏನೋ ಟ್ರೀಟ್ ಮಾಡಕ್ ಹೋಗಿ ಹೋಲೆಲ್ಲ ಆದ್ರೆ ಅದಕ್ಕೆ ಚಿಕಿತ್ಸೆ ಏನಿದೆ?
ಯೂಶಲಿ ನಾವೇನು ಹೇಳ್ತೀವಿ ಅಂದರೆ, ಈ ಕಿವಿ, ಮೂಗು, ಗಂಟ್ಲು ಇವೆಲ್ಲಾನು ಒಂದು 10ರಿಂದ 15 ವರ್ಷದವರೆಗೂ ಚೇಂಜಸ್ ಆಗ್ತಾ ಇರುತ್ತೆ, ಬಾಡಿ ಚೇಂಜಸ್. ನಾವು ಏನಾದ್ರು ಮೂಗಲ್ಲಿ ತೊಂದರೆ ಇದನ್ನು 15 ವರ್ಷದವರೆಗೂ ಕಾಯಿರಿ, ಬೆಳೆಯುತ್ತೆ ಮೂಳೆಗಳೆಲ್ಲ ಅಂತೀವಿ. ಗಂಟ್ಲಲ್ಲಿ ಈಗ ಟಾನ್ಸಿಲ್ಸ್, ಅಡಿನಾಯ್ಡ್ಸ್ ಅಂತೆಲ್ಲ ಇರ್ತವೆ, ಅವು ಯೂಶಲಿ 6 ವರ್ಷದಿಂದ 8 ವರ್ಷದವರೆಗೂ ಕಾಯಿರಿ ಹೋಗ್ಬೋದು ಅಂತ ಹೇಳ್ತೀವಿ. ಪದೇ ಪದೇ ತೊಂದರೆ ಕೊಟ್ಟರೆ ಸರ್ಜರೀಸ್ ಇದಾವೆ. ಬಟ್ ಕಿವಿದು ಏನಾಗುತ್ತೆ, ಈಗ ಒಂದ್ಸತಿ ಹೋಲಾಯಿತು ಅಂದರೆ ತನಗೆ ತಾನೇ ಕುಡ್ಕೊಳ್ಳೋ ಚಾನ್ಸ್ ಇರ್ತವೆ. ನಾನು ಹೇಳಿದ್ದೀನಲ್ಲ, ಮೈಲ್ಡ್ ಇನ್ಫೆಕ್ಷನ್ ಅದು ನ್ಯಾಚುರಲಿ ಆಚೆ ಬರಬೇಕಿತ್ತು, ಹೊಡ್ಕೊಂತು ಬಂತು, ಕೂಡ್ಕೋತು. Nature has its tendency to get it back to normal. But ಹಿಂಗೆ ಪರ್ಮನೆಂಟಾಗಿ ಒಂದು 5-6 ಸಲ ಆಯಿತು ಅಂದರೆ ಪರ್ಮನೆಂಟ್ ಹೋಲ್ ಉಳ್ಕೋತು ಅಂದರೆ ಆವಾಗಲೂ ನಾವೇ ಸಡನ್ನಾಗಿ ಚಿಕ್ಕ ಮಕ್ಕಳಿಗೆಲ್ಲ ಏನು ಆಪರೇಷನ್ ಮಾಡೋಕೆ ಹೋಗಲ್ಲ. ನಾವು ಏನು ಹೇಳ್ತೀವಿ ಅಂತಂದರೆ ಡ್ರೈ ಇಟ್ಕೊಳ್ಳಿ. ಹೇಳದ್ನಲ್ಲ ಈಗ ನಾನು ಪ್ರತಿ ಸತಿ ಸ್ನಾನ ಮಾಡಿಸ್ಬೇಕಾದ್ರೆ ಎಣ್ಣೆ ಸಾವಿರ ಇಟ್ಟು ಸ್ನಾನ ಮಾಡಿಸಿ ಅಂತ. ನೀರು ಹೋಗ್ದಂಗೆ ನೋಡ್ಕೋಬೇಕು. ಹೋಲ್ ಇರೋದ್ರಿಂದ ಯಾವಾಗ ಬೇಕಾದ್ರೂ ನೀರು ಹೋಗ್ಬೋದು, ಅಥವಾ ಯಾವಾಗ ಬೇಕಾದ್ರೂ ಗಂಟ್ಲಿಂದ ಇನ್ಫೆಕ್ಷನ್ ಆದರೆ ಅಲ್ಲಿಗೆ ಸ್ಪ್ರೆಡ್ ಆಗ್ಬೋದು. ಅವನ್ನೆಲ್ಲ ನೀವು ಪ್ರಿಕಾಷನ್ ತಗೊಂಡು ಎಷ್ಟು ದಿನ ಡ್ರೈ ಇಟ್ಕೋತಿರೋ ಇಟ್ಕೊಳ್ಳಿ, ತಾನಾಗ್ ತಾನೇ ಕೂಡ ಚಾನ್ಸಸ್ ಇರುತ್ತೆ.
90% ವರೆಗೂ ವೇಟ್ ಮಾಡೋಣ. ಈಗ ಎಷ್ಟೊಂದು 4ನೇ ವರ್ಷದ ಮಗುಗೆ ಹೋಲ್ ಇದೆ ಅಂತಂದ್ರೆ ಕಾಯೋಣ, ತಾನಾಗ್ ತಾನೇ ಬೆಳೀತಾ ಅದಕ್ಕೆ ಇಮ್ಯುನಿಟಿ ಒಂದು ಅಥವಾ ಏನಾದ್ರು ಸ್ವಲ್ಪ ಸ್ಕಿನ್ ಚೇಂಜಸ್ ಆಗ್ತಿರುತ್ತಲ್ಲ ನೋಡೋಣ. ಅಥವಾ ಪದೇ ಪದೇ ಗಂಟ್ಲು ಇನ್ಫೆಕ್ಷನ್ ಕಿವಿ ಸೋರ್ತಾನೆ ಇದೆ ಮೇಡಮ್ ಅಂತಂದ್ರೆ ಇಲ್ಲಿ ಎರಡು ತರ ನಾವು ಕಿವಿದು ನರಗಳ ವೀಕ್ನೆಸ್ ಅಂತಾನು ಹೇಳ್ತೀವಿ, ತಮಟೆ ಹೋಲಿಂದನೂ ಕಿವಿ ಕೇಳೋದು ಕಡಿಮೆ ಇರುತ್ತೆ. ತಮಟೆ ಹೋಲಿರೋದ್ರಿಂದ ಕಿವಿ ಕೇಳೋದು ಒಂದು 30% ಕಡಿಮೆ ಇದ್ರೆ ಅದನ್ನ ತಮಟೆನ ಪ್ಯಾಚ್ ಮಾಡ್ತೀವಿ. ಸೊ ಆ ಹೋಲ್ನ ಕ್ಲೋಸ್ ಮಾಡಿದ್ರೆ ಇಂಪ್ರೂವ್ಮೆಂಟ್ ಆಗ್ಬೋದು. ಹಿಂಗೆ ತುಂಬಾ ವರ್ಷ ಸೋರ್ಕೊಂತ ಇದ್ರೆ ಆ ಸೋರಿದ್ದ ಪಸ್ಸಲ್ಲಿ ಒಂದು ಟಾಕ್ಸಿನ್ಸ್ ಅಂತ ಇರ್ತವೆ, ಬ್ಯಾಕ್ಟೀರಿಯಲ್ ಟಾಕ್ಸಿನ್ಸ್. ಅವು ಏನಾರ ಒಳ ಕಿವಿಯಲ್ಲಿ ನರಗಳಿರ್ತವೆ ಅಂತ ಹೇಳದ್ನಲ್ಲ, ಹೇರ್ ಸೆಲ್ಸ್ ಅಂತ ಹೇಳ್ತೀವಿ. ಅವುಗಳ ಮೂಲಕನೇ ಸೌಂಡ್ ಟ್ರಾನ್ಸ್ಮಿಟ್ ಆಗಬೇಕು, ಕಂಡಕ್ಟ್ ಆಗಬೇಕು. ಸೊ ಆ ಟಾಕ್ಸಿನ್ಸ್ ಏನಾದ್ರು ಹೇರ್ ಸೆಲ್ಸ್ನ ಡ್ಯಾಮೇಜ್ ಮಾಡಿದ್ರೆ ಪರ್ಮನೆಂಟ್ ಹಿಯರಿಂಗ್ ಲಾಸ್ ಆಗೋ ಚಾನ್ಸಸ್ ಇರುತ್ತೆ ಓವರ್ ಎ ಲಾಂಗ್ ಪೀರಿಯಡ್. ಒಂದ್ಸತಿ ಎರಡು ಸತಿಗಲ್ಲ, ವರ್ಷದಲ್ಲಿ ಒಂದು 4-5 ಸತಿ ಸೋರ್ತಿದೆ, 5-6 ವರ್ಷದಿಂದ ಸೋರ್ತಿದೆ ಅಂದಾಗ ನರನು ಕೇಳೋದು ಕಡಿಮೆ ಆಗುತ್ತೆ. ನರ ಕೇಳೋದು ಕಡಿಮೆ ಆದರೆ ಅದಕ್ಕೆ ಯಾವ ಸರ್ಜರೀಸು ಇಲ್ಲ. ಹೋಲ್ಗೆ ಕ್ಲೋಸ್ ಮಾಡೋ ಆಪ್ಷನ್ ಇದೆ, ಅದು ಇನಿಷಿಯಲ್ ಡೇಸ್ ಅಲ್ಲಿ ಬೇಗ ನೋಡ್ಕೊಂಡು ಮಾಡಿದ್ರೆ. ಸೊ ತುಂಬಾ ವರ್ಷ, ಈಗ ಎಷ್ಟೋ ಜನ ಹಳ್ಳಿ ಕಡೆ ಮಾಹಿತಿ ಇಲ್ದಲೆ 2 ವರ್ಷ 3 ವರ್ಷ ಆದ್ರೂ ಓಕೆ, ಆದ್ರೆ 10 ವರ್ಷ 15 ವರ್ಷದಿಂದ ಸೋರ್ತಾನೆ ಇದೆ.
ಈ ನಾಟಿ ಔಷಧಿಗಳೆಲ್ಲ ಕೊಡ್ಸೋದು, ಯೂಟ್ಯೂಬ್ ಡಾಕ್ಟರ್ಸ್ ಯಾರ್ಯಾರು ಹೇಳ್ತಾರಲ್ಲ ಯೂಟ್ಯೂಬ್ ಅಲ್ಲಿ.
ಹೌದು, 10-15 ವರ್ಷ ಆದ್ರೂ ಸೋರಿ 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 ಆ ಟಾಕ್ಸಿನ್ಸ್ ಎಲ್ಲ ಹೇರ್ ಸೆಲ್ಸ್ ನ ಡ್ಯಾಮೇಜ್ ಮಾಡಿದ್ರೆ ಪರ್ಮನೆಂಟ್ ಹಿಯರಿಂಗ್ ಲಾಸ್ ಆಗಿರುತ್ತೆ. ಆ ಟೈಮ್ಗೆ ಯಾವಾಗೋ ನಮ್ಮ ಹತ್ರ ಬಂದ್ರೆ ನಾವು ಒಂದು ಆಡಿಯೋಮೆಟ್ರಿ ಅಂತ ಟೆಸ್ಟ್ ಮಾಡಿಸ್ತೀವಿ. ಆಲ್ರೆಡಿ ನರ ವೀಕ್ ಇದೆ ಅಂತಂದ್ರೆ what we can do maximum, ಏನು ಪದೇ ಪದೇ ಸೋರ್ತಿದೆ ಅಂದ್ರೆ ಅದು ಈಗ ಹೇಳಿದ್ನಲ್ಲ, ಕಿಟಕಿ ಓಪನ್ ಇದೆ, ಕಿಟಕಿ ಕ್ಲೋಸ್ ಮಾಡ್ಬೋದು, ಒಳಗಡೆ ಕಳ್ಳ ಇದ್ರೆ ನಾವೇನು ಮಾಡೋಕ್ಕಾಗಲ್ಲ. ಸೊ ಅಲ್ಲಿವರೆಗೂ ಹೋಗೋವರೆಗೂ ಬಿಡಬೇಡಿ. ಈಗ ನಾನು ಏನು ಹೇಳಿದೆ, 2 ಸತಿ 3 ಸತಿಗೆ ನಿಮಗೆ ಸಿಕ್ಕ ತಕ್ಷಣ ಐಡಿಯಾ ಇದೆ, ಮಾಹಿತಿ ಇದೆ ಅಂದಾಗ ಅಲ್ಲಿವರೆಗೂ ಏನಕ್ಕೆ ಬಿಡ್ತೀರಾ? ಹಂಗೂ ಪರ್ಮನೆಂಟ್ ಹೋಲ್ ಉಳಿತಾ, ಮಗು ಒಂದ್ ಸ್ವಲ್ಪ ಏಜ್ ಆದ್ರೂ ಕೂಡ್ಕೊಂಡಿಲ್ವಾ, there are surgeries. ಕಿವಿ ಹಿಂಭಾಗನೇನೆ ಟೆಂಪೊರಲಿಸ್ ಫೇಶಿಯಾ ಅಂತ ಬರುತ್ತೆ, ತೆಳ್ಳಗಿನ ಚರ್ಮ, ಈ ಮಸಲ್ ಮೇಲಿರೋ ಒಂದು ಲೇಯರ್, ಅದನ್ನು ತಗೊಂಡು ಕಿವಿ ಹಿಂಭಾಗದಿಂದನೇ ಹೋಲ್ ಮೇಲೆ ಪ್ಯಾಚ್ ತರ ಮಾಡಬಹುದು. ಇದೊಂದಿರುತ್ತೆ, ಇದನ್ನ ನಾವು ಟಿಂಪನೋಪ್ಲಾಸ್ಟಿ ಅಂತ ಹೇಳ್ತೀವಿ. ಇದರಿಂದ ಅಟ್ಲೀಸ್ಟ್ ಒಂದು ಸ್ವಲ್ಪ ದಿನ ಟೈಮ್ ಕೊಟ್ಟರೆ ಆ ಹಾಕಿರೋ ಚರ್ಮನು ಈ ಟಿಂಪ್ಯಾನಿಕ್ ಮೆಂಬ್ರೇನ್ ಮೇಲೆ ಕೂಡ್ಕೊಂಡು ಕ್ಲೋಸ್ ಆಗುತ್ತೆ ಹೋಲ್. ಇದು ಒಂದು ಆಪ್ಷನ್ ಕೊಡಬಹುದು. ಇದು ವೇಟ್ ಮಾಡ್ತೀವಿ ಯೂಶಲಿ, ಒಬ್ಬೊಬ್ರು ಡಾಕ್ಟರ್ದು ಒಂದೊಂದು ಇರುತ್ತೆ. ಬಟ್ ಚಿಕ್ಕ ಮಕ್ಕಳಿಗೆ ನಾವು will let it go, ಒಂದು ಸ್ವಲ್ಪ ದಿನ ಕಾಯೋಣ, ಅಟ್ಲೀಸ್ಟ್ ಡ್ರೈ ಇಟ್ಕೊಳ್ಳಿ, ತಾನಾಗ್ ತಾನೇ ಕೂಡ್ಕೊಳ್ಳೋ ಚಾನ್ಸಸ್ ಇದೆಯಾ ನೋಡೋಣ ಅಂತ ವೇಟ್ ಮಾಡಿಸ್ತೀವಿ. ಥರ ಥರ ಕಿವಿ ಇನ್ಫೆಕ್ಷನ್ಗಳಿದಾವೆ. ಇವತ್ತು ನಾನು ಮಾತಾಡ್ತಿರೋ ಒಂದು ಮಿಡ್ಲ್ ಇಯರ್ ಸೋಂಕು ಡ್ಯೂ ಟು ವೈರಲ್ ಇನ್ಫೆಕ್ಷನ್, ಅಥವಾ ಇದನ್ನ ASOM ಅಂತ ಹೇಳ್ತೀವಿ, ಅಥವಾ ಅಕ್ಯೂಟ್ ಓಟೈಟಿಸ್ ಮೀಡಿಯಾ. ಇದ್ರ ಬಗ್ಗೆಗೆ ಈ ಸರ್ಜರೀಸ್ ಅಷ್ಟೇ. ಇನ್ನು ಒಳಗಡೆ ಹೋದ್ರೆ ಬೇರೆ ಬೇರೆ ಥರ. ಅದರಲ್ಲಿ ಕೆಲವು ಇದರಲ್ಲಿ ಮೂಳೆ ಕೊರೆಯ ಕಾಯಿಲೆ ಅಂತ ಒಂದು ಬರುತ್ತೆ, ಕೊಲೆಸ್ಟ್ರೇಟೋಮಾ ಅಂತ. ಅದು ಚಿಕ್ಕ ಮಕ್ಕಳಲ್ಲಿ ಏನಾರ ಇದ್ರೆ ಅದಕ್ಕೆ ನಾವು ಟೈಮ್ ತೊಗೊಳಕ್ ಹೋಗಲ್ಲ, ಬೇಗ ಮಾಡ್ಬಿಡ್ತೀವಿ, because ಅದು ಮೂಳೆ ಕೊರ್ಕೊಂಡು ಮೆದುಳಿಗೆಲ್ಲ ಹೋಗುತ್ತೆ, ಅದು ಬೇರೆ. ಸೊ ಇದು ಈಗ ಮೈಲ್ಡ್ ಇನ್ಫೆಕ್ಷನ್ ನಾನು ಈಗ ಎಷ್ಟು ಮಿಡ್ಲ್ ಇಯರ್ಗೆ ಅಷ್ಟೇ ರಿಲೇಟೆಡ್ ಆಗಿ ಹೇಳಿದೆ, ಇದಕ್ಕೆ ಈ ಥರ ವೆಯ್ಟ್ ಮಾಡಬಹುದು. ಅದೇ ಪದೇ ಪದೇ ಇನ್ಫೆಕ್ಷನ್ ಆಗ್ದಲೆ ನೋಡಿಕೊಂಡು ಒಂದು ಸ್ವಲ್ಪ ಏಜ್ ಆಗೋವರೆಗೂ ಕಾದು then we can take a call.
ಕ್ಲೋಸ್ ಮಾಡೋಷ್ಟು ಆಪ್ಷನ್ ಇಟ್ಕೋಬೋದು. ಸೊ ನರ ವೀಕ್ ಆಗೋವರೆಗೂ ಇಟ್ಕೊಳಕ್ಕೆ ಹೋಗಬೇಡಿ.
ಈಗ ಕಿವಿಗೆ ಸಂಬಂಧಪಟ್ಟಾಗೆ ಅಂದರೆ ಮಕ್ಕಳಲ್ಲಿ ನೀವು ಹೇಳಿದ್ರಿ, ಹುಟ್ಟಿದ ಮಗುವಿನಿಂದ ಹಿಡಿದು 5-6 ವರ್ಷದ ಒಳಗಿನ ಮಕ್ಕಳಿಗೆ ಸಾಮಾನ್ಯವಾಗಿ ಏನೇನು ತಾಯಂದರು ಅಥವಾ ಪೋಷಕರು ಮನೆಯಲ್ಲಿ ಯಾವ ಥರ ಅವರ ಕಿವಿಯ ಆರೋಗ್ಯವನ್ನು ಕಾಪಾಡಬೇಕು?
ಮೊದಲು ಕಿವಿಗೇನು ಇಡಬೇಡಿ. ನ್ಯಾಚುರಲಿ ಅದಕ್ಕೊಂದು ಮೆಕ್ಯಾನಿಸಮ್ ಇದೆ, ಅದೇ ಕ್ಲೀನಾಗಿ ಇಟ್ಕೊಳ್ಳುತ್ತೆ. ಬಡ್ಸಿದ್ರೆ ಇವತ್ತೇ ಬಿಸಾಕಿ. ಕಾದಿರೋ ಎಣ್ಣೆ, ಉಪ್ಪು, ದಯವಿಟ್ಟು ನೀವೇ ಡಾಕ್ಟರ್ಗಳಾಗಬೇಡಿ. ಕೆಮ್ಮು, ನೆಗಡೆ, ಶೀತ ಆಯಿತಾ, ಒಂದಿನ ಕಾಯ್ತೀರಾ, ಓಕೆ. ದಯವಿಟ್ಟು ಎರಡನೇ ದಿನ ಮೂರನೇ ದಿನ ಮಗು ನರಳುತ್ತಿದೆ, ಕಾಯಿಸ್ಬೇಡಿ, ಕರ್ಕೊಂಡೋಗಿ ಡಾಕ್ಟ್ರ್ ಹತ್ರ. ಆ್ಯಂಟಿಬಯೋಟಿಕ್ ಕರೆಕ್ಟಾಗಿ ಕೊಡಿಸಿ, ಕಫ ಕರಗೋ ಥರದ್ದು ಮಾಡಿಸಿ, ತುಂಬ ಸ್ಟೇಜ್ ಮುಂದುವರಿಯೋಕ್ಕೆ ಬಿಡಬೇಡಿ. ಎರಡು. ಇನ್ನೊಂದು feeding position, that should be very careful. ಅದಾದಮೇಲೆ ವ್ಯಾಕ್ಸಿನ್ಸ್, URT pneumococcal vaccines ಇದ್ದಾವೆ, ಕೆಲವೊಂದು ವ್ಯಾಕ್ಸಿನ್ಸು ಮಸ್ಟ್ ಮಕ್ಕಳಲ್ಲಿ, ದಯವಿಟ್ಟು ಅದನ್ನು
ಅದೇ ಚಾರ್ಟ್ ಕೊಟ್ಟಿರ್ತಾರೆ, ಆ ಪ್ರಕಾರ ಹಾಕಬೇಕು.
ಇಲ್ಲಾಂದ್ರೆ ಇದು ಮೇ ಬಿ ಪೊಲ್ಯೂಷನ್, ಈಗ ನಾನು ಹೇಳಿದೆ ಸ್ಕೂಲಿಂಗ್ ಜಾಗ, ತುಂಬಾ ಮಕ್ಕಳು ನರಳುತ್ತಿದ್ದಾವೆ, ಅವು ಬೆಳವಣಿಗೆನೇ ಇರಲ್ಲ, ತೂಕನೇ ಬೆಳೆಯಲ್ಲ. ಯಾಕಂದ್ರೆ ಆಲ್ಮೋಸ್ಟ್ ತಿಂಗಳಲ್ಲಿ 2 ದಿನ 3 ದಿನ ಸ್ಕೂಲ್ಗೆ ಹೋದ್ರೆ ಹೆಚ್ಚು ಹೆಚ್ಚು ಆಬ್ಸೆಂಟೇ ಜಾಸ್ತಿ ಇರ್ತವೆ ಪ್ರೆಸೆಂಟ್ಗಿಂತಲೂ. ಯಾಕೆ ಪದೇ ಪದೇ ಇನ್ಫೆಕ್ಷನ್ ನರಳುತ್ತಿದ್ದಾವೆ, ಅವು ವೆಯ್ಟ್ಗೇನೆ ಆಗಲ್ಲ, ಯಾವಾಗೂ ನರಳುತ್ತಾನೆ ಇರ್ತವೆ, ಊಟ ಮಾಡಲ್ಲ. ಇವೆಲ್ಲ ನೋಡಿದಾಗ ನಾವೇನು ಅನ್ಕೋಬೇಕು, ಪ್ಲೀಸ್ ಫಸ್ಟ್ ಅವ್ರ ಇಮ್ಯುನಿಟಿ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ, ಒಳ್ಳೆ ಆಹಾರ ಕೊಡಿ. ಆಚೆ ಹೋಗೋ ತಪ್ಸಕ್ಕಾಗಲ್ಲ, ಸ್ಕೂಲ್ಗೆ ಹೋಗೋ ತಪ್ಸಕ್ಕಾಗೋದಿಲ್ಲ. ನಮ್ಮ ಸ್ವಲ್ಪ ರೋಗ ನಿರೋಧಕ ಶಕ್ತಿ ಚೆನ್ನಾಗಿದೆಯಾ, ಏನೋ 10 ವೈರಸ್ ಬಂದಾಗ ಅಟ್ಯಾಕ್ ಆಗದಲ್ಲೇ ಇರ್ಬೋದು. ಈ ರೋಗ ನಿರೋಧಕ ಶಕ್ತಿ ಚೆನ್ನಾಗಿಲ್ವಾ, ಒಂದಿಂದನೇ ಬರಬಹುದು. ಇಮ್ಯುನಿಟಿ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ಈ ಬೇಸಿಕ್ ಪ್ರಿಕಾಷನ್ಸ್ ಮಾಡಿದ್ರೆ to some extent maybe up to 80 to 90% you can avoid all this sequelae.
ಒಂಚೂರು ಗಾಳಿಗೆ ಹೋದ ತಕ್ಷಣ ಕಿವಿ ನೋವು ಅಂತ ಬರ್ತಾರಲ್ಲ, ಅವಾಗ ಏನು?
ಅದು ಪ್ರೆಷರ್, ಬ್ಯಾರೋಟ್ರಾಮಾ ಅಂತ ಹೇಳ್ತಾರೆ. ಅದೊಂದು ಇನ್ನೂ ಮಿಸ್ಕನ್ಸೆಪ್ಷನ್ ಇದೆ, ಎಲ್ಲರೂ ಕಿವಿಗೆ ಹತ್ತಿ ಇಟ್ಕೊಂಡು ಹೋಗ್ತಾರೆ.
ಹೌದು ಹೌದು ಹೌದು, ನಾನು ಅದನ್ನ ಕೇಳಬೇಕು ಅನ್ಕೊಂಡೆ.
ನಾವೊಂದು ಜೋಕ್ ಮಾಡ್ತೀವಿ, ಕಣ್ಣಲ್ಲಿ ಏನಾಗುತ್ತೆ ಬೆಳಕು, ಬಾಯಲ್ಲೇನು ಮಾತು, ಕಿವಿಯಲ್ಲೇನು ಶಬ್ದ, ಮೂಗಲ್ಲಿ ಹೋಗೋದು ಗಾಳಿ. ಸೊ ಹತ್ತಿ ಎಲ್ಲಿಗಿಡ್ಬೇಕು? ಮೂಗಿಗಿಡ್ಬೇಕು. ಇಡ್ತಾರಾ? ಕಿವಿಗೆ ಯಾಕೆ ಇಡ್ತೀರಾ? ತಮಟೆ ಅಂತ ಒಂದಿದೆ, ಅದೂ ಆಲ್ಮೋಸ್ಟ್ 1-1.5 ಸೆಂಟಿಮೀಟರ್ ಒಳಗಡೆ ಇರುತ್ತೆ. ಅದೂ ಶೇಪ್ ಏನು ಸ್ಟ್ರೈಟ್ ಇರಲ್ಲ, ಏನೇ ಸೌಂಡ್ ಬಂದ್ರು ಏನು ಡೈರೆಕ್ಟಾಗಿ ನಿಮ್ಮ ತಮಟೆ ಮೇಲೆ ಟ್ರಾಮಾ ಮಾಡಲ್ಲ. ಸೊ ನೇಚರ್ ಅದನ್ನು ಡಿಫ್ರೆಂಟಾಗೆ ಮಾಡಿದೆ, ಒಂದು ಸಿಗ್ಜಾಗ್ ಪೋರ್ಷನಲ್ಲಿ ಇರುತ್ತೆ, ಡೈರೆಕ್ಟಾಗಿ ಸೌಂಡು ಏನು ಅದ್ರ ಮೇಲೆ ಹೋಗಲ್ಲ, ಗಾಳಿನೂ ಹೋಗಲ್ಲ. ಅದು ಯಾಕೆ ಹತ್ತಿ ಇಟ್ಕೊಂಡು ಓಡಾಡ್ತಾರೋ ಗೊತ್ತಿಲ್ಲ. ಹತ್ತಿ ಇಟ್ಟು ಇಟ್ಟು ಹತ್ತಿ ಕಣಗಳೆಲ್ಲ ಅಲ್ಲೇ ಸೇರ್ಕೊಂಡು ಬೂಸ್ಟ್ ಬರುತ್ತೆ. ಆ್ಯಕ್ಚುಲಿ ಮೊದಲೇ ತೇವದಾಂಶ ಏನಾರು ಅಪ್ಪಿ ತಪ್ಪಿ ಸ್ನಾನ ಮಾಡಿದಾಗ ನೀರು ಹೋಗುತ್ತೆ, ಹತ್ತಿ ಕಣಗಳೆಲ್ಲ ಅಲ್ಲೇ ಸೇರ್ಕೊಂಡು ಬೂಸ್ಟ್ ಬರುತ್ತೆ. ಇನ್ನೂ ತುಂಬಾ ಪೇಷಂಟ್ಸ್ ಬರ್ತಾರೆ ನಮಗೆ. ಆಮೇಲೆ ಕೆಲವಂತೂ ಹತ್ತಿ ಇಟ್ಟು ಮರ್ತೇ ಬಿಟ್ಟಿರ್ತಾರೆ. ಹತ್ತಿಯಲ್ಲಿ ಬೆಳ್ಳುಳ್ಳಿ, ಲವಂಗ, ಇವೆಲ್ಲ ನಾವು ಮಾಡ್ಕೊಂತಿರೋ ತಪ್ಪು. ತಮಟೆ ಇದೆ ಅಲ್ಲಿ, ನೀವು ಯಾಕೆ ಅದನ್ನ ನೇಚರ್ ಆಸ್ ಇಟ್ಸ್ ಓನ್. ಈಗ ನಾನು ಹೇಳಿದೆ ಹೋಲಾಗಿದ್ಯಾ, ಎಣ್ಣೆ ಸವರಿರೋ ಹತ್ತಿ ಇಟ್ಕೊಂಡು ಸ್ನಾನ ಮಾಡಿ, ನೀರು ಹೋಗ್ಬಾರ್ದು ಅಂತ. ಅದು ನಾವು ಹೇಳ್ತೀವಿ ಸ್ನಾನ ಮಾಡುವಾಗ ಮಾತ್ರ, ಬೇರೆ ಟೈಮಲ್ಲಿ ಅಲ್ಲ. ಬೇರೆ ಟೈಮಲ್ಲಿ ಯಾಕೆ ಹತ್ತಿ ಇಟ್ಕೋತೀರಾ? ನಿಜವಾಗ್ಲೂ ಹೋಗುತ್ತಾ ಗಾಳಿ? ಗಾಳಿ ಎಲ್ಲಿ ಹೋಗ್ಬೇಕು, ಎಲ್ಲಿ ಇಟ್ಕೋಬೇಕು? ಅದು ತಪ್ಪು ಕಲ್ಪನೆ, ದಯವಿಟ್ಟು ಅದು ಮಾಡಬೇಡಿ. Indirectly we are damaging it.
ಕಿವಿಗೆ ಗಾಳಿ ಹೋಗೋದ್ರಿಂದ ಏನ್ ತೊಂದರೆ ಇಲ್ಲ, ಅದೇ ತನ್ನನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳುತ್ತೆ.
ಹೋಗ್ಬೇಕು, ಗಾಳಿ ಆಡಬೇಕು, because ಅಲ್ಲಿ ವೆಂಟಿಲೇಷನ್ ಇಲ್ಲ, ಅದು ಗಾಳಿ ಆಡಬೇಕು. ಗಾಳಿ ಆಡ್ಲಿಲ್ಲ ಅಂದ್ರೆ ಹೇಳಿದ್ನಲ್ಲ, ತೇವದಾಂಶ ಜಾಸ್ತಿ ಆಗುತ್ತೆ.
ನೇಚರ್ ಅದಕ್ಕೆ ಮಾಡಿರೋದು. ನಾವು ಹೇಳಲಾರ್ದೆ ಇದನ್ನ ಹೇಳಿದ್ರು ಅವಾಗ ಹಿಂಗೆ ಒಂಥರ ಕೆಲವ್ರು ಕೋಪದಲ್ಲಿ ನೋಡ್ತಾರೆ, ಕೆಲವ್ರು ನಕ್ಕೊಂಡು ನೋಡ್ತಾರೆ. ನಮ್ಗೆ ಅಷ್ಟು ಅರ್ಥ ಆಗ್ಲಿ ಅಂತ ಹೇಳಿರ್ತೀವಿ, ಕಿವಿಯಲ್ಲಿ ಏನೂ ಇಲ್ಲ ಯಾಕೆ ಇಡ್ತೀರಾ ಅಂತ. ಶಬ್ದ ಹೋಗುತ್ತೆ, ನೀವು ಹತ್ತಿ ಇಟ್ರೆ ಇನ್ನೂ ಶಬ್ದ ಹೋಗಲ್ಲ.
ನಿಮ್ಮಂತ ವೈದ್ಯರು ಅದನ್ನ ಅಂದ್ರೆ ತಪ್ಪು ತಿಳುವಳಿಕೆಗಳು, ಈಗ ಗಾಳಿಗೆ ಹೋಗುವಾಗೆಲ್ಲ ಕಿವಿಗೆ ಹತ್ತಿ ಇಟ್ಕೊಳ್ಳೋದು ಅಥವಾ ಕಿವಿ ಬೆಚ್ಚಗೆ ಮಾಡ್ಕೊಂಡು ಹೋಗೋದು ಅದೆಲ್ಲ ಮಾಡ್ತೀವಿ. ವೈದ್ಯರು ಹೇಳಿದ್ರೆ ಮಾತ್ರ ಗೊತ್ತಾಗುತ್ತೆ.
ಅಂದ್ರೆ ಅಟ್ಲೀಸ್ಟ್ ಯಾಕೆ ಈಗ ಹೇಳ್ದಲ್ಲ, ಗಾಳಿ ಆಡಬೇಕು, ಗಾಳಿ ಆಡೋ ಜಾಗ ಈಗ ಮುಚ್ಚಿಟ್ರೆ, ಈಗ ಬಾವಿ ಓಪನ್ ಬಿಡದೆಲ್ಲ ಕ್ಲೋಸ್ ಮಾಡಿದ್ರೆ ಏನಾಗುತ್ತೆ? ಸೊ ಕಿವಿ ಬಾವಿನೇ ಇದು ನಾವು ಹೇಳೋದು. ಆಕ್ಚುಲಿ ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ಅದು ಹಂಗೆ ಹೇಳೋದು, ಇಯರ್ ವೆಲ್ ಅಂತೀವಿ. ಸೊ ಅದನ್ನ ಓಪನ್ ಬಿಡದೆ ನಾವು ಮುಚ್ಚಿಟ್ರೆ ಏನಾಗುತ್ತೆ? ನಾವೇ ತಪ್ಪು ಮಾಡ್ತಿದೀವಿ. ಸೊ ಅದು
ಈಗ ಗುಗ್ಗೆನ ಡಾಕ್ಟರ್ ಹತ್ರ ಹೋಗಿ ತೆಗಿಸ್ಬೇಕು ಅಂತಾರಲ್ಲ.
ಹೌದು, ಅದೀಗ ನಾನು ಹೇಳದ್ನಲ್ಲ, ಈಗ ನೀವೇ ಮನೇಲಿ ತೆಗಿಯೋದಾದ್ರೆ 15 ಲಕ್ಷದ ಮೈಕ್ರೋಸ್ಕೋಪಲ್ಲಿ ತೆಗಿಯೋಕೆ ನಾವು ಹಿಂದೆ ಮುಂದೆ ನೋಡ್ತೀವಿ, ಎಲ್ಲಿ ಮಕ್ಳು ಅಳ್ಳಾಡ್ಬಿಡ್ತಾರೋ, ಎಲ್ಲಿ ನಾವೇ ತೂತ್ ಮಾಡ್ಬಿಡ್ತೀವೋ, ಎಷ್ಟು ಸೂಪರ್ಫಿಷಿಯಲ್ ಆಗಿ ತೆಗಿಬೇಕು, ಡೆಪ್ತ್ ಎಲ್ಲ ಮಕ್ಳಿಗೂ ಇರಲ್ಲ, ಅವ್ರವ್ರ ದೇಹ ಪ್ರಕೃತಿ.
ತೆಗಿಸ್ಬೇಕಾ ಮೇಡಮ್?
ಕೆಲವರಿಗೆ ಜಾಸ್ತಿ ಉತ್ಪತ್ತಿ ಆಗುತ್ತೆ, ತುಂಬಾ ಬೇಗ ಬ್ಲಾಕ್ ಆಗುತ್ತೆ ಅಂತವ್ರಿಗೆ. ಯೂಶಲಿ ಈಗ ಸ್ಕೂಲಲ್ಲಿ ಹೆಲ್ತ್ ಚೆಕಪ್ಸ್ ಅಂತ ನಡೀತಾನೆ ಇರುತ್ತೆ. ಇದು ಯಾರು ಡಾಕ್ಟರ್ ಹೇಳಿದ್ರೆ ಬಂದು ತೆಗಿಸ್ಕೊಳ್ಳಿ. ಹಾರ್ಡ್ ವ್ಯಾಕ್ಸ್ ಇದ್ರೆ ಅದನ್ನ ಸ್ವಲ್ಪ ಸಾಲ್ವೆಂಟ್ ಹಾಕಿ ಮೃದು ಮಾಡಿ ಸಾಫ್ಟ್ ಮಾಡಿ ತೆಗಿಯೋದಿರುತ್ತೆ. ಕೆಲವು ನಾರ್ಮಲ್ ಸಾಫ್ಟ್ ವ್ಯಾಕ್ಸ್ ತಾನಾಗ್ ತಾನೇ ಆಚೆ ಬರುತ್ತೆ ನಾನು ಹೇಳಿರೋ ಮೆಕ್ಯಾನಿಸಮ್ ಪ್ರಕಾರ. ಅನವಶ್ಯಕ ನಾವಾಗ ನಾವೇ ಏನೋ ಮಾಡೋದು ಬೇಡ. ನಾನು ಹೇಳಿದ್ನಲ್ಲ, ಬಡ್ಸ್ ಇಟ್ಟಷ್ಟು ಇನ್ನು ಒಳಗಡೆ ಹೋಗಿ ಬ್ಲಾಕ್ ಆಗುತ್ತೆ ಹೊರತು ಆಚೆ ಬರಲ್ಲ. ನೀವು ಟ್ರೈ ಮಾಡಿ ನೋಡಿ, ಇವತ್ತು ಯಾರು ಬಡ್ಸ್ನ ಯೂಸ್ ಮಾಡಿ ಅದು ಆಚೆ ಬರುತ್ತಾ, ಸ್ಕ್ರೂ ಡ್ರೈವರ್ ಹತ್ರ ಒಳಗಡೆ ಹೋಗುತ್ತಾ ನೋಡಿ. ಮೇ ಬಿ ಇಷ್ಟು ದಿನ ಆದ್ರೂ ಯಾಕೆ ಮಾಡಬಾರ್ದು ಅನ್ನೋದು ಗೊತ್ತಿರಲಿಲ್ಲ. ಮೇ ಬಿ ನಾನು ಈ ಕಾರ್ಯಕ್ರಮದ ಮೂಲಕ ಯಾಕೆ ಹಿಂಗೆ ಮಾಡಬಾರ್ದು, ಅದರಿಂದ ಏನಾಗುತ್ತೆ ಅಂತ ಹೇಳಿದ್ದೀನಿ. ಅಟ್ಲೀಸ್ಟ್ 80% to 90% ಜನ ಅರ್ಥ ಮಾಡ್ಕೊಂಡು ಅದನ್ನು ಇನ್ನು ಮುಂದೆ ಅವಾಯ್ಡ್ ಮಾಡಿದ್ರೆ ನಮಗೆ ಈ ಜೂನ್ ಜುಲೈಲಿ ಮಕ್ಕಳುಗಳು ಕಡಿಮೆ ಆಗ್ತವೆ. ಅಯ್ಯೋ ಅನ್ಸುತ್ತೆ, ಅವು ಬೆಳವಣಿಗೆನೇ ಆಗಲ್ಲ, ತೂಕ ಇಲ್ಲ. ಈಗ ಇನ್ನೆವಿಟಬಲ್ ಡೇ ಕೇರಿಗೆ ಕಳಿಸ್ತಿದ್ದಾರೆ, ಸ್ಕೂಲಿಗೆ ಕಳಿಸ್ತಿದ್ದಾರೆ. ಈಗ ನಾವೆಲ್ಲ 5 ವರ್ಷದ ಮೇಲೆ ಹೋಗಿದ್ದು, ಇಮ್ಯುನಿಟಿ ಇತ್ತು, ದೊಡ್ಡ ದೊಡ್ಡ ಸ್ಕೂಲು, ಗಾಳಿ ಬೆಳಕಿತ್ತು. ಈಗ ಹೆಂಗಿದೆ?
ಬೆಳಿಗ್ಗೆ ಹೋಗುವಾಗ ಚೆನ್ನಾಗಿ ಹೋಗಿರ್ತಾರೆ, ಸಂಜೆ ಬರುವಾಗೆಲ್ಲ ಕೆಮ್ಕೊಂಡು ಜ್ವರದಿಂದ ಬರ್ತಾರೆ.
ಏನು ಮಾಡೋದು? ಒಂದ್ ಮಗು ಕೆಮ್ಮಿದ್ರೆ ಎಲ್ಲಕ್ಕೂ ಬರುತ್ತೆ. ಇಲ್ಲ ಇನ್ನೊಂದು ಮಗು 20 days 30 days ಅಲ್ಲಿ ಒಂದು ಕಾಲ ಒಂದು ಅವೇ ಫ್ರೆಂಡ್ಸ್ ಆಗ್ಬಿಟ್ಟಿರ್ತವೆ. ನೀನು ಹಾಸ್ಪಿಟ್ಲಿಗೆ ಬಂದಿದ್ದೆ, ನಾನು ಬಂದಿದ್ದೆ, ನಾನು ನೋಡಿದ್ದೀನಿ ಇದನ್ನ. ನನಗಂತೂ ಜೂನ್ ಜುಲೈಲಿ ಅವು ನೋಡಿ ಅಯ್ಯೋ ಅನ್ಸುತ್ತೆ. ಆಂಟಿಬಯೋಟಿಕ್ ಅಂತ ಹೆಂಗಾಗಿದೆ ಅಂದ್ರೆ, ಒಂದು ವಾಸಿ ಆಗ್ತಿಲ್ವಾ, ಎರಡು ಒಂದು 8-10 ಆಂಟಿಬಯೋಟಿಕ್ ಹಾಕೊಂಡು ರೆಸಿಸ್ಟೆನ್ಸ್ 3 ತಿಂಗಳು ಇದಾದ್ಮೇಲೆ ಆಕ್ಚುಲಿ ಈಗ ಇದೊಂದು ನಾನು ಹೇಳಲೇಬೇಕು, ಆಂಟಿಬಯೋಟಿಕ್ ಕೊಟ್ಟು ವಾಸಿ ಆಗದಲ್ಲೇ ಕೆಲವೊಂದ್ಸತಿ ಮೈಲ್ಡಾಗಿ ಹೀಲ್ ಆಗಿ ಪೋಸ್ಟ್ ವೈರಲ್ ಅಲರ್ಜಿಕ್ ಬ್ರಾಂಕೈಟಿಸ್ ಅಂತ ಸಿಟಿಯಲ್ಲಿ ನಾನು ತುಂಬಾ ಮಕ್ಕಳನ್ನ ನೋಡ್ತಿದ್ದೀನಿ. ಆ ಮಕ್ಕಳು ಹೆಂಗೆ ಅಂದ್ರೆ ಆಂಟಿಬಯೋಟಿಕ್ ಹಾಕಿ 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 ಅದೇನು ರೆಸಿಸ್ಟೆನ್ಸ್ ಬಂದಿದ್ಯೋ ಅಥವಾ ಇನ್ಫೆಕ್ಷನ್ ಹೋಗ್ಬಿಟ್ಟು ಅದು ಅಲರ್ಜಿಗೆ ಸ್ವಲ್ಪ ಇನ್ನೂ ರೆಸಿಡ್ಯೂಯಲ್ ಇನ್ಫೆಕ್ಷನ್ ಉಳ್ಕೊಂಡಿರುತ್ತೆ. ಆ ಇರಿಟೇಷನ್ ನೋಡಬೇಕು, 3 ತಿಂಗಳಾದ್ರೂ ಕೆಮ್ಮು ಹೋಗಿಲ್ಲ, ಡ್ರೈ ಕಾಫು, ಒಂದ್ ಸೆಂಟೆನ್ಸ್ ಮಾತಾಡಲ್ಲ, ಕೆಮ್ತಾ ಇರ್ತವೆ, ಕೆಮ್ತಾ ಇರ್ತವೆ, ನಿಜವಾಗ್ಲೂ ನೋಡೋಕ್ಕಾಗಲ್ಲ ಮಕ್ಕಳನ್ನ. ಅಲ್ಲಿ ಇನ್ಫೆಕ್ಷನ್ ಹೋಗಿ ಉಳ್ಕೊಂಡ್ರೆ ಸೀಕ್ವೆಲ್ ಅಂತ ಏನ್ ಹೇಳ್ತೀವಿ, ಆ ರೆಸಿಡ್ಯೂಯಲ್ ಇದು ಇರಿಟೇಷನ್ ಹಂಗಿರುತ್ತೆ. ಸೊ ಇದೆಲ್ಲ ಯಾಕೆ ಫಸ್ಟೇ ಅವಾಯ್ಡ್ ಮಾಡಿದ್ರೆ?
ತುಂಬಾ ಒಳ್ಳೆ ಮಾಹಿತಿ ಇದು. ಯಾಕಂದ್ರೆ ಗೊತ್ತಿದ್ದು ತಪ್ಪು ಮಾಡೋದ್ ಬೇರೆ, ಗೊತ್ತಿಲ್ದೇನೆ ತಪ್ಪು ಮಾಡೋದ್ ಬೇರೆ ಅಲ್ವಾ?
ಮೋಸ್ಟ್ ಆಫ್ the time ಗೊತ್ತಿರಲ್ಲ. ಅಟ್ಲೀಸ್ಟ್ ಒಂದ್ಸತಿ ತಿಳ್ಕೊಂಡು ಯಾರಾದ್ರೂ ಆಗ್ಲಿ, ಫಸ್ಟ್ ನೀವು ಯಾವ್ದಾದ್ರು ಒಂದು ಮಗುನ ಅಡ್ರೆಸ್ ಮಾಡ್ತಿದ್ರ, ರಿಕ್ವೆಸ್ಟ್ ಇದರ್ ಪೀಡಿಯಾಟ್ರಿಷಿಯನ್ ಅವ್ರ ENT surgeon, ಒಂದ್ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಫಸ್ಟ್ ಟೈಮ್ ಮಗು ಬಂದಾಗ. Please give this basic information.
ಕೊಟ್ಟ ಮೇಲೆ ಯಾರೂ ಮಂಡ ಧೈರ್ಯ ಮಾಡೋಕ್ಕೆ ಹೋಗಲ್ಲ.
ತುಂಬ ಒಳ್ಳೆ ಡಾಕ್ಟರ್ಸು ಮಾತಾಡಿ ಮೈದಡ್ವಿ ಕೈ ಮುಟ್ಟಿ ಎಲ್ಲ ಮಾಡ್ತಾರೆ.
First time at least definitely ಅವ್ರು ಮಾಡಲ್ಲ. ಈಗ ಫಸ್ಟ್ನೇ ಮಗು ನೀವು ಮಾಡಿ, ಎರಡನೇ ಮಗುಗೆ ಅವ್ರು ಚೆನ್ನಾಗಿ ನೋಡ್ಕೋತಾರೆ.
ತುಂಬ ಧನ್ಯವಾದಗಳು ಮೇಡಮ್.
Thank you madam.
ಮಕ್ಕಳಲ್ಲಿ ಕಿವಿ ಸೋರುವಿಕೆ ಈ ವಿಷಯನ ತಗೊಂಡ್ವಿ, ಆದರೆ ಒಬ್ಬ ಪೋಷಕರ ಜವಾಬ್ದಾರಿ ಏನು, ಶಾಲೆಗಳ ಜವಾಬ್ದಾರಿ ಏನು ಅನ್ನೋದನ್ನ ಬಹಳ ಚೆನ್ನಾಗಿ ನಿಮ್ಮ ವೈದ್ಯಕೀಯ ಪರಿಭಾಷೆನಲ್ಲಿ ಅರ್ಥ ಮಾಡಿಸುವಂಥ ಪ್ರಯತ್ನ ಮಾಡಿದ್ದೀರಾ. ಧನ್ಯವಾದಗಳು.
Thank you madam.
ಇದುವರೆಗೆ ಮಕ್ಕಳಲ್ಲಿ ಕಿವಿ ಸೋರುವಿಕೆ ಈ ಕುರಿತು ಮಾಹಿತಿ ಮಾಡಿಕೊಟ್ಟವರು ಡಾಕ್ಟರ್ ಪ್ರಗತಿ BS. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ. ಕಾರ್ಯಕ್ರಮದ ನಿರ್ಮಾಣ ಸುಜಾತ ಎಫ್ ತಳವಾರ್. ಇದು ಹಾಸನ ಆಕಾಶವಾಣಿಯಿಂದ ಮೂಡಿಬಂತು.